ನಮಸ್ಕಾರ.
ಸರ್, ಎಷ್ಟರಲ್ಲಿ ಆರಂಭ ಆಯಿತು ಶ್ರೀನಂದಿ?
ಶ್ರೀ ನಂದಿ ನ್ಯಾಚುರಲ್ ಪ್ರಾಡಕ್ಟು ಸುಮಾರು 2022 ಏಪ್ರಿಲಿಂದ ಸ್ಟಾರ್ಟ್ ಮಾಡಿದ್ವಿ ನಾವು.
ಏಪ್ರಿಲಿಂದ ಸ್ಟಾರ್ಟ್ ಮಾಡಿ.
ಏಪ್ರಿಲಿಂದ ಸ್ಟಾರ್ಟ್ ಮಾಡಿದ್ವಿ.
ಏಪ್ರಿಲ್ ಸರ್, 2022 ಏಪ್ರಿಲ್ ನೀವು ಬರೋದಾದರೆ ಅದಕ್ಕಿಂತ ಮೊದಲು ನೀವು ಏನು ಮಾಡ್ತಿದ್ರಿ?
ಮೊದಲು ನಾನು ಇದೇ ಜಾಗದಲ್ಲಿ ರಾಗಿನ ಕ್ಲೀನಿಂಗ್ ಆ್ಯಂಡ್ ಪಾಲಿಶಿಂಗ್ ಮಾಡ್ತಿದ್ದೆ. ಅದು 2015ರಲ್ಲಿ ಮಾಡಿದ್ದೆ.
ಹಾಂ ಹಾಂ ಹಾಂ
ಲಾಕ್ಡೌನಲ್ಲಿ ಅದು ನಿಂತೋಯ್ತು.
ಹ್ಞೂ
ನಿಂತಿದ ಮೇಲೆ ಅದು ಅಷ್ಟೊಂದು ಲಾಭದಾಯಕ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ಪವರ್ಗೆ ಡೆಪಾಸಿಟ್ ಎಲ್ಲ ಇತ್ತು. ಅದು ಡೆಪಾಸಿಟ್ ಕಟ್ಟೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಅವಾಗ ಏನಾರು ಒಂದು ಹೊಸದು ಮಾಡಬೇಕು ಅಂತ ಅಂದ್ಕೊಂಡಿದ್ದು.
ಹಾಂ ಹಾಂ
ಲಾಕ್ಡೌನಲ್ಲಿ ಏನು ಮಾಡಿದ್ವಿ ಅಂದರೆ, ನಾವು ಗಾಣ ಎಣ್ಣೆ ಎಕ್ಸ್ಟ್ರಾಕ್ಟ್ ಮಾಡೋ ಸಣ್ಣ ಮಿಷಿನಲ್ಲಿ ಇಟ್ಕೊಂಡಿದ್ದು.
ಹಾಂ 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 ಹಾಂ
ಅಗ್ರಿಕಲ್ಚರ್ ಆಫೀಸಲ್ಲಿ ಒಂದು ಸಹಾಯಧನ ರೂಪದಲ್ಲಿ ತಗೊಂಡು ನಮ್ಮ ಮನೆಗೆ ನಾವು ಎಣ್ಣೆ ತಯಾರು ಮಾಡೋ ಥರ ಮಾಡ್ತಾಯಿದ್ವಿ.
ಓ, ಮನೆಗೆ ಮಾತ್ರ?
ಮನೆಗೆ ಮಾತ್ರ ಮಾಡ್ತಿದ್ವಿ. ಅದಾದಮೇಲೆ ಮನೆಗೆ ಮಾಡಿದಾಗ ನಮ್ಮ ರಿಲೇಷನ್ಗಳು, ಸ್ನೇಹಿತರು ನಮಗೂ ಅದೇ ಕೊಡಿ ಅನ್ನೋ ಥರ ನಡೀತಾ ಬರ್ತಿತ್ತು. ಆ ಲಾಕ್ಡೌನ್ 2 ವರ್ಷ ಕಳೆಯೋವರೆಗೂ ನಾವು ಅದನ್ನೇ ಮನೆಯಲ್ಲೇ ಮಾಡಿ ಸಣ್ಣ ಪ್ರಮಾಣದಲ್ಲೇ ಮಾಡ್ತಿದ್ದು. ಅದು ನಮ್ಗೆ ಬೇಕಾದ ಸ್ನೇಹಿತರಿಗೆ ಎಲ್ಲರಿಗೂ ಅದರಲ್ಲೇ ಕೊಡ್ತಾಯಿದ್ವು.
ಹ್ಞೂ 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 ಹ್ಞೂ
ಹಂಗಾಗಿ ಇದು ಮೂಲ ಕಾರಣ ಅಲ್ಲಿಂದ ಬಂದಿದ್ದು.
ಅಲ್ಲಿಂದಲೇ ಆರಂಭ ಆಯ್ತದು. ಒಂದು ರೀತಿ ಜೊತೆಲೇ ಬಂದಂಗೆ ಆಯ್ತದ, ನಿಮಗೆ ಅಭ್ಯಾಸ ಆಗಿತ್ತು ಮೊದಲೇ.
ಹೌದು, ಜೊತೆಲೇ ಬಂದಾಗ. ಹೌದೌದು
ಸರ್, ಮತ್ತು ಇನ್ನೊಂದೇನೆಂದರೆ ಇದು ನಿಮಗೆ ಸುಲಭವಾದ ಬಿಸ್ನೆಸ್ ಅಲ್ಲ.
ಹೌದು
ಏಕೆ ಅಂತಂದರೆ ಬೇರೆ ಬಿಸ್ನೆಸ್ ಆದರೆ ಹುಡುಕೆ ಬರ್ಬೋದು, ನೀವೇ ಹುಡುಕೊಂಡು ಮಾಡ್ಬೋದು ಫೀಲ್ಡಲ್ಲಿ.
ಹೌದೌದು
ಬಟ್ ಇಲ್ಲಿ ಹೇಗೆ ಅಂದರೆ ಒಂದು ಜನರ ನಂಬಿಕೆ, ಜನರು ರೀಚ್ ಆಗಬೇಕು, ಜೊತೆಗೆ ಜನರು ಪರ್ಚೇಸ್ ಮಾಡಬೇಕು ಇಲ್ಲಿ ಬಂದು.
ಹೌದು ಹಾಂ ಹೌದು
ಆಗ ಜೊತೆಗೆ ಯಾಕೆಂದರೆ ನೀವು ಸಾಮಾನ್ಯವಾಗಿ ಕಾಮನ್ ರೈಟ್ ಇರಲ್ಲ, ನಿಮ್ಮಲ್ಲಿ ರೇಟ್ ಕೂಡ ಜಾಸ್ತಿ ಇರುತ್ತೆ.
ಹೌದು,
ಅದನ್ನು ಒಪ್ಪಬೇಕು ಜನರು, ಅಯ್ಯೋ ಸರಿನಪ್ಪ ನಾನು ಕೊಟ್ಟು ತಗೋಬೋದು ಅಂತ. ಹಾಗಾಗಿ ಇದು ಬಿಸ್ನೆಸ್ ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ? ಅದು 2022 ಅಂದರೆ ಈಗಲೂ ಅಷ್ಟೇನು ಅವೇರ್ನೆಸ್ ಇರಲಿಲ್ಲ, ಆಗಿನ್ನೂ ಇರಲಿಲ್ಲ.
ಇರಲಿಲ್ಲ,
ನಿಜವಾಗ್ಲೂ 2022ರಲ್ಲಿ ಗಾಣದ ಎಣ್ಣೆ ಸ್ವಲ್ಪ ದೂರನೇ ಇರ್ತಾಯಿದ್ರು ಜನ, ಎಲ್ಲ ಬಿಡ ಅಷ್ಟೇ ಅನ್ನೋ ಇತ್ತು.
ದೂರನೇ ಇದೆ.
ಆ ಸಂದರ್ಭದಲ್ಲಿ ನೀವು ಈ ಫೀಲ್ಡ್ಗೆ ಕಾಲಿಟ್ಲಿಕ್ಕೆ ಸೊ
ಏಕೆಂದರೆ ನಾವು ಕೋವಿಡ್ ಇದ್ದಾಗ ಜನಗಳಿಗೆ ಹೆಲ್ತ್ ಬಗ್ಗೆ ಜಾಸ್ತಿ ಅವೇರ್ನೆಸ್ ಬಂತು.
ಹ್ಞೂ
ನಾವೇನು ತಿಂತಾ ಇದ್ದೀವಿ, ನಾವೇನು ಮಾಡ್ತಾ ಇದ್ದೀವಿ. ಆಮೇಲೆ ಮನೆ ಫುಡ್ ಊಟ ಮಾಡ್ತಾ ಇದ್ದಾಗ ಆರೋಗ್ಯ ಇಂಪ್ರೂವ್ ಆಯಿತು ನೋಡಿ. ನೀವು ಯಾವಾಗಲೂ ಹೆಲ್ತ್ ಇದ್ದಾಗ, ಕೋವಿಡ್ ಇದ್ದಾಗ ಬೇರೆ ಬ್ಯಾಕ್ಟೀರಿಯಾ ಬಿಟ್ಟು ಬೇರೆ ಎಲ್ಲ ಕಾಯಿಲೆಗಳೆಲ್ಲ ಕಡಿಮೆ ಇದ್ವಿ.
ಹಾಂ ಹಾಂ ಹಾಂ
ಆಕ್ಸಿಡೆಂಟ್ ಕಡಿಮೆ ಆಗೋಯ್ತು. ನಿಮಗೆ ಹೋಗೋ ಮನೇಲಿ ಇದ್ದದ್ದು ಸಣ್ಣ ಪುಟ್ಟ ಕಾಯಿಲೆನೇ ಬರ್ತಿರ್ಲಿಲ್ಲ, ರಿಜಿಸ್ಟ್ ಆಗೋಗಿದ್ರು.
ಹ್ಞೂ
ಆ ಒಂದು ವರ್ಷ ಏನಾಗಿತ್ತು ಅಂದರೆ, ನೀವು ಯಾವ ಕೆಮ್ಮು ಶೀತ ಅಂದರೆ ನಾವು ಹಾಸ್ಪಿಟ್ಲಿಗೆ ಹೋದ್ರೆ ಮತ್ತೆಲ್ಲೋ ಕ್ವಾರಂಟೈನ್ ಮಾಡ್ತಾರೇನೋ ಉದ್ದೇಶಕ್ಕೂ ಏನೋ, ಅದನ್ನು ತಡ್ಕೊಂಡು ತಡ್ಕೊಂಡು ಅದೇ ಥರನೇ ಶಕ್ತಿಯುತವಾಗಿದ್ದರು.
ಹೌದು ಹೌದು ಹೌದು
ಅವಾಗ ಗೊತ್ತಾಯಿತು, ನಾವು ಬಳಸೋ ಅಂಥ ಪದಾರ್ಥಗಳು ಆದಷ್ಟು ಒಳ್ಳೆ ಪದಾರ್ಥನ ಬಳಸಬೇಕು, ಅದಕ್ಕೆ ಆರೋಗ್ಯಕ್ಕೆ ಪೂರಕವಾಗುತ್ತೆ. ಆ ಥರ ಎಲ್ಲ ಜನಗಳಿಗೆ ಬಂದಾಗ ನಾವು ಒಳ್ಳೇದು, ವ್ಯಾಪಾರ ಇದ್ದಾಗ ಲಾಭ ನಷ್ಟ ಇದ್ದಿದ್ದೇ ಇರುತ್ತೆ. ಆದ್ರೂ ಒಂದು ಜನಗಳಿಗೆ ಒಂದು ಒಳ್ಳೇದು ಒಂದು ಪದಾರ್ಥವನ್ನು ತಯಾರು ಮಾಡೋ ಘಟಕದಲ್ಲಿ ನಾವಾಗಿರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಅದನ್ನು ಸ್ಟಾರ್ಟ್ ಮಾಡೋದು.
ಹೌದು.
ನಮ್ಮದು ಸ್ವಂತ ಜಾಗ ಇತ್ತು, ವಿದ್ಯುತ್ ಸಂಪರ್ಕ ಆಲ್ರೆಡಿ ಹಿಂದೆ ಇದ್ದಿದ್ದೇ ಬಳಸೋದ್ರಿಂದ ನಮ್ಗೆ ಅಷ್ಟೊಂದು ಕಷ್ಟ ಆಗಲಿಲ್ಲ. ಅದ್ರ ಜೊತೆಗೆ ಬ್ಯಾಂಕು ಸಹಾಯಧನ ಸಿಕ್ತು. ಆಮೇಲೆ PMFME ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಆ ಸ್ಕೀಮ್ನೊಳಗಡೆ ಆಹಾರ ಉತ್ಪಾದನಾ ಘಟಕಗಳಿಗೆ ಅಂತೇಳಿ ಹೇಳಿ ಅವ್ರು 50% ಸಬ್ಸಿಡಿ ಎಲ್ಲ ಮಾಡಿ ಅನೌನ್ಸ್ ಮಾಡಿದರು. ಹಂಗಾಗಿ ಅದೆಲ್ಲ ಸಹಾಯಧನ ಕೊಟ್ಟಾಗ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ.
ಸರ್, ಎಲ್ಲ ಆಯಿತು, ಮಾಡಿದ್ರಿ. ಬಟ್ ಆ ಸಂದರ್ಭದಲ್ಲಿ ನೀವು ಒಬ್ಬರೇ ಇರಲ್ಲ, ಮನೆಯಲ್ಲಿ ಫ್ಯಾಮಿಲಿ ಕೂಡ ಇರುತ್ತೆ.
ಹೌದು.
ಸೊ ಅವರ ಒಪಿನಿಯನ್ ಕೂಡ ಕೇಳಬೇಕಾಗ್ತದೆ.
ಹೌದು.
ಒಂದು ರೀತಿ ಈ ಬೇರೆ ಬಿಸ್ನೆಸ್ ಆದರೆ ಎಸ್ ಮಾಡಿ ಅಂತ ಅಂದ್ಬಿಡ್ಬೋದೇನೋ, ಬಟ್ ಈ ಬಿಸ್ನೆಸ್ ಅಂದಾಗ ಅವ್ರಿಗೂ ಸ್ವಲ್ಪ ಇದಾಗ್ತದೆ, ಇದು ನಾವು ಸಕ್ಸಸ್ ಆಗ್ಬೋದಾ ನಾವು ಮಾಡಿ, ಒಂದು ವೇಳೆ ಫೇಲ್ಯೂರ್ ಆಗಿಬಿಟ್ರೆ ಇಟ್ಸ್ ಚೆನ್ನಾಗಿದೆ ಲೈಫು, ಚೆನ್ನಾಗಿರೋ ಲೈಫು ಸುಮ್ಮನೆ ಯಾಕೆ ನಾವು ಸಮಸ್ಯೆಗೆ ಹಾಕಬೇಕು ಈ ಭಾವನೆ.
ಹೌದು. ಹೌದು.
ಯಾಕೆಂದರೆ ಗಂಡು ಮಕ್ಕಳು ಥಿಂಕ್ ಮಾಡಲಿಲ್ಲ, ಹೆಣ್ಮಕ್ಳು ತುಂಬ ಯೋಚನೆ ಮಾಡಿ ನಂತರ ನಿರ್ಧಾರ ಮಾಡ್ತಕ್ಕಂಥದ್ದು ಮನೆಯಲ್ಲಿ.
ಹೌದು.
ಸೊ ಹೇಗಿತ್ತು ಸರ್ ನಿಮ್ಮ ಪತ್ನಿ ಉತ್ತರ?
ಇಲ್ಲ, ನಾವು ನಮ್ಮ ಮನೆಯವ್ರಿಗೆಲ್ಲ ಕನ್ವಿನ್ಸ್ ಮಾಡಿದಾಗ ಆದಷ್ಟು ವ್ಯಾಪಾರದಲ್ಲಿ ಹೇಳಿದಾಗ ಸರಿ ತಪ್ಪುಗಳು ಕಾಣ್ತಾ ಇದ್ದು.
ಹಾಂ
ಈಗ ಹಾಕಿ ಫೇಲ್ ಆಗಿರೋ ಎಷ್ಟೋ ಜನನೂ ನೋಡಿದ್ದೀವಿ, ಹಾಕಿ ಸಕ್ಸಸ್ ಆಗಿರೋರು ನೋಡಿದ್ದೀವಿ.
ಹಾಂ ನೋಡಿ,
ನಾವು ಬೆಂಗಳೂರು ಸಪ್ತಮ್ ತೈಲ ಅನ್ನೋದೊಂದು ನಾನು ಯೂಟ್ಯೂಬಲ್ಲಿ ನೋಡ್ತಿದ್ದೆ ಅವ್ರನ್ನ.
ಹಾಂ ಹೌದು ಹೌದು,
ಅವರು ದೊಡ್ಡ ಪ್ರಮಾಣ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದರು. ಒಂದೊಂದು ಯೂನಿಟಲ್ಲಿ ಅವರು 25-30 ಗಾಣಗಳನ್ನ ಹಾಕಿ ಮಾಡಿರೋಂಥದ್ದು ಯೂನಿಟ್ ಹೋಗಿ ನೋಡಿದ್ವಿ ನಾವು.
ಹಾಂ ಹಾಂ
ನೋಡಿದಾಗ ಅವರು ಹೇಳಿದ್ರು, ಇದು ಸಕ್ಸಸ್ ಆಗೋದು ಕಷ್ಟ ಇದೆ. ಅಂದರೆ ಬೆಂಗಳೂರು ಅಂತ ಕಾರ್ಪೊರೇಟ್ ಸಿಟಿನಲ್ಲಿ ಈಸಿಯಾಗಿ ಮಾರ್ಬೋದು, ಯಾವುದೇ ವಸ್ತುನ ತಯಾರು ಮಾಡಿದ್ರೆ ಅಲ್ಲಿ ಈಸಿ ಆಗುತ್ತೆ.
ಹೌದು.
ಅದು ನಮ್ಮ ತಾಲೂಕು ಲೆವೆಲಲ್ಲಿ ಒಂದು ಸ್ವಲ್ಪ ಕಷ್ಟ ಅನಿಸಿತ್ತು. ಅದನ್ನು ಪ್ರಮಾಣ ಒಂದು ಪ್ರಯೋಗ ಮಾಡೋಣ, ಸುಮ್ಮನೆ ಕೂತಿರೋದಕ್ಕಿಂತ ಏನಾದ್ರು ಮಾಡ್ತಾ ಇರೋದು ಉತ್ತಮ ಅಂತ ಅನಿಸಿ ಅದನ್ನೇ ಮಾಡೋಣ ಅಂತ ಅದಕ್ಕೆ ಯೋಚನೆ ಮಾಡಿದ್ವಿ.
ಯಾಕೆಂತಂದರೆ ನೀವು ಹೇಳೋದು ಸತ್ಯ. ಇದು ಬೆಂಗಳೂರು, ಮೈಸೂರು ಅಥವಾ ಮಂಗಳೂರು, ಕರಾವಳಿ ಮತ್ತು ಮಲೆನಾಡಲ್ಲಿ ಬೇಗ ಪ್ರಯೋಗ ಜನಗಳು ಒಪ್ತಾರೆ ಪ್ರಯೋಗವನ್ನು. ಬಟ್ ನಮ್ಮ ಅರಸೀಕೆರೆ ಸೈಡಿಗೆ ಬಂದರೆ, ನಮ್ಮ ಏನು ಬಯಲು ಪ್ರದೇಶ ಏನು ಬರುತ್ತೆ, ಅರಸೀಕೆರೆ, ಚನ್ನರಾಯಪಟ್ಟಣ ಈ ಭಾಗದಲ್ಲಿ ಸ್ವಲ್ಪ ಕಷ್ಟ ಅನಿಸುತ್ತೆ, ಬೇಗ ಒಪ್ಕೊಳ್ಳಲ್ಲ ಯಾವುದನ್ನು.
ಹೌದು.
ತುಂಬ ಪ್ರಶ್ನೆ ಮಾಡ್ತಾರೆ, ತುಂಬ ಯಾಕಪ್ಪ ನೀವು ಅಷ್ಟು ಕೊಡಬೇಕು, ಈ ಥರ ಎಲ್ಲ ಕ್ವಶನ್ಸ್ಗಳಿರ್ತದೆ. ಸರ್, ಆರಂಭ ದಿನಗಳು ಹೇಗಿತ್ತು ಸರ್ ನೀವು ಮಾಡಿದಾಗ?
ಈಗಲೂ ಅಷ್ಟೇ, ಅಷ್ಟೊಂದು ಜನ ಒಪ್ಪಿಲ್ಲ. ಬರೀ ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಗಾಣದೆಣ್ಣೆ ಒಪ್ಪಿರೋರು ಬರೀ ಒಂದು 10ರಿಂದ 15% ಅಷ್ಟೇ.
ಹಾಂ ನೋಡಿ,
ಅದರಲ್ಲೂ ತಿಳುವಳಿಕೆ ಇರೋರು, ಈ ಮಿಡ್ಲ್ ಕ್ಲಾಸ್ ಜನ ಬೇಗ ಒಪ್ಪಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ನಮ್ಗೆ ಆರೋಗ್ಯ ಬೇಕು ಅನ್ನೋರು. ಇನ್ನು ಲೋ ಕ್ಲಾಸ್ ಜನಕ್ಕೆ ಏನಾಗಿದೆ, ಇದು ದುಬಾರಿ ಆಗುತ್ತೆ. ಹೈ ಕ್ಲಾಸ್ ಅವರಲ್ಲಿ ನಾವು 25 ವರ್ಷ ತಿಂದಿದ್ದೀವಿ, ಏನೂ ಆಗಿಲ್ಲ, ಈಗ ನಾವು ಇದು ತಿಂದ ತಕ್ಷಣ ಆರೋಗ್ಯ ಬದಲಾವಣೆ ಆಗುತ್ತಾ ಅನ್ನೋದೊಂದು ಜನಗಳಲ್ಲಿ ಮನೋಭಾವನೆ ಇದೆ.
ರೀಚ್ ಆಯ್ತಾ ಇಲ್ಲ.
ಹಂಗಾಗಿ ಇದು ಅಷ್ಟು ಚಾಲೆಂಜ್ ವಿಷಯನೇ ಇದು. ಇನ್ನು ಒಬ್ಬೊಬ್ಬರು ಕೊಬ್ಬರಿ ತಿಂದರೆ ನಮಗೆ ಕೆಮ್ಮು ಬರುತ್ತೆ ಅಂತಾರೆ, ಇನ್ನೊಂದು ಏನೋ ಹೀಟ್ ಆಗುತ್ತೆ ಅಂತಾರೆ. ಇದೆಲ್ಲದೂ ಹೊರತಾಗಿ ಮೀರಿದವ್ರು ಬರ್ತಾರೆ. ಅವರು ಒಬ್ಬ ಒಂದು ಅಕ್ಕಪಕ್ಕ ಇರೋನು ಅವನೇ ತಯಾರು ಮಾಡ್ತಾನೆ, ನೀವು ಯಾವುದು ಬಡಿಗೆ ಬಳಸ್ತೀರಾ, ಅದರಲ್ಲಿ ನಮಗೆ ಏನಾಗಿದೆ ಆರೋಗ್ಯ ಅಂತ ಅವರಿಂದ ಅವರು ಪ್ರಭಾವಿತರಾಗಿ ಒಬ್ಬೊಬ್ಬರೇ ಬರ್ತಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಇನ್ನೂ 16 ವರ್ಷ ಕಳೆದ್ರೆ ಇದು ಒಳ್ಳೆ ಉದ್ಯಮನೂ ಆಗುತ್ತೆ. ಉದ್ಯಮ ಅನ್ನೋದಕ್ಕಿಂತ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು ಅನ್ನೋ ನನ್ನ ಅಭಿಪ್ರಾಯ.
ಖಂಡಿತ ಸರ್, ಖಂಡಿತ. ಅಲ್ಲ, ಜನ ಮತ್ತೆ ರಿಟರ್ನ್ಸ್ ಹಿಸ್ಟ್ರಿ ರಿಪೀಟೆಡ್ ಆಗೇ ಆಗುತ್ತೆ, ರಿಪೀಟ್ ಆಗೇ ಆಗುತ್ತೆ, ಎಷ್ಟು ವಾಪಸ್ ಬಂದೇ ಬರ್ತಾರೆ.
ಹೌದು, ಬರಲೇಬೇಕು.
ಯಾಕೆಂದರೆ ಈಗಾಗಲೇ ಅವೇರ್ನೆಸ್ ನಾವು ಮೊದಲು 19-20ಕ್ಕೆ ಹೋಲಿಸಿದ್ರೆ ಸೊ ಈಗ ಬದಲಾವಣೆ ಆಗಿದ್ದಾರೆ.
ಹೌದು, ಖಂಡಿತ
19-20ರಲ್ಲಿ ಕೇಳೋರೇ ಇರಲಿಲ್ಲ, ಗಾರ್ಡನ್ ಯಾರು ಒಬ್ಬರೂ ತಗೊಳ್ತಿರ್ಲಿಲ್ಲ. ಬಟ್ ಇವಾಗ ಇದ್ದಿದ್ರೆ ಪರ್ಸೆಂಟೇಜ್ ಆಫ್ ಜಾಸ್ತಿ ಆಗ್ತಾ ಇದೆ.
ಆಗ್ತಾಯಿದೆ.
ಅದರಲ್ಲೂ ನಾವು ಮೈಸೂರು ಭಾಗಕ್ಕೆ ಹೋಗ್ಬಿಟ್ರೆ ಒಂದು 40% ಅಷ್ಟು ಜನ ಚೇಂಜ್ ಆಗಿದ್ದಾರೆ ಈಗ ಅಲ್ಲಿ.
ಹೌದು.
ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಗಾಣ ಆಯ್ತಾ ಇದ್ದಾವಲ್ಲಿ.
ಹ್ಞೂ.
ಹಾಗೆ ಸರ್, ನಂತರ ಇನ್ನೊಂದು ಏನಂದರೆ ಬಂಡವಾಳ ಹಾಕ್ತೀರಾ, ಬಂದ್ ಮಾಡ್ತೀರಾ, ಸರಿ ಎಲ್ಲ ಓಕೆ, ಸರಿ ಒಳ್ಳೆ ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡ್ತೀರಾ. ಯಾಕೆಂದರೆ ಬಿಸ್ನೆಸ್ ಅನ್ನೋದಕ್ಕಿಂತ ಸರ್ವಿಸ್ ಅಂತಲೂ ಕರಿಬೋದು ನಾವು ಇದನ್ನು.
ಮಾಡ್ತೀರಾ ಇಲ್ಲಿ. ಈಗೇನಾಗ್ತದೆ ಅಂದರೆ ಸಾಮಾನ್ಯವಾಗಿ ಅಂಗಡಿಗಳೆಲ್ಲ ಅಕ್ಕಪಕ್ಕ ಅದು ಬ್ರ್ಯಾಂಡೆಡ್, ಜೊತೆಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಜಾಹೀರಾತು ಕೊಡ್ತಾ ಇರ್ತಾರೆ. ನಿಂತ್ಕೊಂಡು ಇದನ್ನೇ ನಾನು ಬಳಸ್ತೀನಿ ಅಂತ ಹೇಳ್ತಾರೆ ಸೆಲೆಬ್ರಿಟಿಗಳು, ತಿಳಿದವರು ಅಂತ ಅನ್ಬೋದು ಅವ್ರನ್ನ.
ಹೌದು,
ತಿಳಿದವರು ಅದನ್ನೇ ಜಾಹೀರಾತು ಕೊಡ್ತಿರ್ತಾರೆ. ಅದನ್ನು ನೋಡಿ ನಾನೇನು ಮಾಡ್ತೀನಿ, ಅಂಗಡಿಗೆ ಹೋದರೆ 120ರಿಂದ 150 ರೂಪಾಯಿ ಪರ್ಚೇಸ್ ಮಾಡ್ತೀನಿ ಎಣ್ಣೆಯನ್ನು.
ಖಂಡಿತ.
ನಿಮ್ಮ ಇದಕ್ಕೆ ಯಾವುದೇ ಬ್ರ್ಯಾಂಡೆಡ್ ಇಲ್ಲ, ಯಾವುದು ಇದೂ ಇಲ್ಲ, ಬ್ರ್ಯಾಂಡ್ ಇಲ್ಲ ಅಂತಲ್ಲ ಸಾರಿ, ಬಟ್ ಯಾರು ಸೆಲೆಬ್ರಿಟಿ ಇದಿಲ್ಲ, ಏನು ಯಾರು ಮೇಕರ್ಸ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಯಾವುದಿಲ್ಲ ನಿಮ್ಮದು.
ಸೆಲೆಬ್ರಿಟಿಗಳು ಅಡ್ವರ್ಟೈಸ್ ಕೊಡಲ್ಲ. ಹೌದು
ಬರಬೇಕು, ಇಲ್ಲಿ ನೋಡಬೇಕು, ಕೇಳಿ ನಂತರ ಅದನ್ನು ಪರ್ಚೇಸ್ ಮಾಡಬೇಕು.
ಹೌದು.
ಈ ಹಂತದಲ್ಲಿದ್ದಾಗ ನಾವು ಬಂದು ಕೇಳಿದ್ರೆ ನಿಮ್ಗೆ 300 ರೂಪಾಯಿ ಮಿನಿಮಮ್, ಅದು ಆಗಲ್ಲ ನನ್ನ ಅನಿಸಿಕೆ.
ಹಾಂ,
I think 300 ರೂಪಾಯಿ ಕೊಡೋದು ಕಷ್ಟ ಅಂತ ಭಾವಿಸ್ತೇನೆ ನಾನು. 350ರಿಂದ 400 ರೂಪಾಯಿ ರೇಟ್ ಇರುತ್ತೆ,
ಹೌದು, 320, 30, 350 ಆಸುಪಾಸು ಇದ್ದೇ ಇರುತ್ತೆ.
ಆ ಸ್ವಲ್ಪ ಇರುತ್ತೆ. ಅಷ್ಟು 150 ರೂಪಾಯಿ ಸಿಗೋದನ್ನು ನಾನು ಯಾಕಷ್ಟು ಕೊಟ್ಟು ಪರ್ಚೇಸ್ ಮಾಡಬೇಕು?
ಅಂದರೆ ಸರ್ 150 ಕೂಡ ಆರೋಗ್ಯ ಫಸ್ಟ್ ನಿಮ್ಗೆ ಬೇಕು. ನೀವು ಏನು ತಿನ್ನೋದು ಮುಖ್ಯ ಅಲ್ಲ, ನೀವು ಒಳ್ಳೆ ತಿನ್ನಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬೇಕು. ನೀವು ದುಡ್ಡು ಉಳಿಸಿ ಏನು ಮಾಡ್ತೀರಾ, ಆರೋಗ್ಯಕ್ಕೆ ಏನು ಮಾಡ್ತೀರಾ?
ಹೌದು ಹೌದು ಹೌದು, ಖಂಡಿತ
ಅವಾಗ ಆರೋಗ್ಯ ಕೆಟ್ಟಾದಾಗ ಅಲ್ಲಿ ನಿಮ್ಗೆ ಇವತ್ತು ಮೆಡಿಕಲೈಸಿಗೆ ಹೋಗ್ಬೇಕು ಅಂದ್ರೆ ಕನಿಷ್ಠ ನೀವು ಒಂದು ಕನ್ಸಲ್ಟೇಷನ್ ಮಾಡೋರು ಇವತ್ತು 500ರಿಂದ 1000 ರೂಪಾಯಿ ಖರ್ಚು ಮಾಡ್ತೀರಾ. ಅದೇ ಒಂದು 1000 ರೂಪಾಯಿನಲ್ಲಿ ನೀವು ಎಣ್ಣೆ ಪರ್ಚೇಸ್ ಮಾಡ್ರೆ ಒಂದು ತಿಂಗಳು ಮನೆ ಸಾಕಾಗುತ್ತೆ. ಅದ್ರ ಜೊತೆಗೆ ಇದೊಂದು ತಿಂದ್ರೇ ಆರೋಗ್ಯ ಬರುತ್ತೆ ಅಂತಲ್ಲ, ಎಲ್ಲದರಲ್ಲೂ ಉತ್ತಮವಾದ ಗುಣಮಟ್ಟ ಇರೋದಕ್ಕೆ ಹೋದರೆ ಆರೋಗ್ಯ ಸೃಷ್ಟಿ ಚೆನ್ನಾಗುತ್ತೆ ಆರೋಗ್ಯ ದೃಷ್ಟಿಯಿಂದ ಅಂತ ಹೇಳ್ಬೋದು ಅಷ್ಟೇ.
ಹೌದು. ಸರ್ ನಂತರ ಇನ್ನೊಂದೇನೆಂದರೆ ನೋಡಿ, ಹೊರಗಡೆಯವರು ಎಣ್ಣೆಯನ್ನು ಕೊಡ್ತಾರೆ 150 ರೂಪಾಯಿ ಅಥವಾ 120 ಇರ್ಬೋದು, ಕಡಿಮೆನೇ ಆಗ್ತಾ ಇರ್ತದೆ, ಸ್ವಲ್ಪ ಹೆಚ್ಚು ಕಮ್ಮಿ 150 ಒಳಗಡೆ ರನ್ ಆಗ್ತಾ ಇರ್ತದೆ ಅದು.
ಹೌದು ಹೌದು
ನಿಮ್ಮ ಹತ್ರ ಬಂದಾಗ ನಾವು ಮಾತಾಡಿದಾಗಲೇ 400 ರೂಪಾಯಿ ರೇಟ್ ಇರುತ್ತೆ.
ಹಾಂ
ಸೊ ಯಾವ ಕಾರಣಕ್ಕೆ ನಿಮಗೆ 400 ರೂಪಾಯಿ ಕೊಡ್ಬೇಕು ನಾನು? ಅದರಲ್ಲಿ ಸ್ಪೆಷಲ್ ಏನು? ಯಾಕೆಂದರೆ ಅದು ಎಣ್ಣೆ ಇದು ಎಣ್ಣೆ, ನನಗೇನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ.
ಹೌದು.
ಅದಾಕಿದಾಗಲೂ ಎಣ್ಣೆ ಥರನೇ ಇರುತ್ತೆ, ಇದು ಹಾಕಿದ್ರು ಎಣ್ಣೆ ಥರನೇ ಇರುತ್ತೆ, ಏನು ಯಾವ ವ್ಯತ್ಯಾಸ ಇಲ್ವಲ್ಲ ಅದರಲ್ಲಿ, ಅದೇ ನೀರಲ್ಲ. ಸೊ ಯಾಕೆ ನನಗೆ ಇನ್ನು 400 ರೂಪಾಯಿ, ಇದು 250 ರೂಪಾಯಿ ಜಾಸ್ತಿ ಕೊಡ್ಬೇಕು ನಾನು ನಿಮಗೆ?
ನಾವು ಹೇಳ್ತೀವಿ ಬಂದವ್ರಿಗೆ ಏನು ಹೇಳ್ತೀವಿ, ಈಗ ಕಡಲೆ ಬೀಜ 120 ರೂಪಾಯಿ ಕೆಜಿ ಇರುತ್ತೆ. ಕನಿಷ್ಠ ನಿಮಗೆ 1 ಕೆಜಿ ಎಣ್ಣೆ ತೆಗಿಬೇಕು ಅಂದರೆ ನೀವೇ ಒಂದು ಗಂಟೆ ಇಲ್ಲಿ ಕುತ್ಕೊಂಡ್ರೆ ನಿಮ್ಮ ಎದುರಿಗೆ ಎಣ್ಣೆ ತೆಗ್ಕೊಡ್ತೀವಿ.
ಹ್ಞೂ
ಆವಾಗ ನಿಮಗೆ ನಂಬಿಕೆ ಬರುತ್ತೆ. ಕೆಲವರು ಅದನ್ನು ಮಾಡ್ತಾರೆ, ಫಸ್ಟು ನೋಡೋಣ ಒಂದು ಪ್ರಯೋಗ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 10 ಕೆಜಿನೋ 20 ಕೆಜಿನೋ ಹಾಕ್ಬಿಟ್ಟು ಅದರಲ್ಲಿ ಎಷ್ಟು ಬರುತ್ತೆ ಅವ್ರ ಎದುರಿಗೆ ಗೊತ್ತಾಗುತ್ತೆ, ಎಷ್ಟು ಕೆಜಿಗೆ ಎಷ್ಟು ಎಣ್ಣೆ ಬರುತ್ತೆ ಅಂತ.
ಹ್ಞೂ
ಇವಾಗೆಲ್ಲ ಈಸಿಯಾಗಿ ನೋಡ್ಬೋದು, ನಿಮ್ಗೆ ಇಂಟರ್ನೆಟ್ ನೋಡಿದ್ರೆ ಈ ಸೀಡಲ್ಲಿ ಎಷ್ಟು ಎಣ್ಣೆ ಇದೆ ಎಷ್ಟು ಇಲ್ಲ ಅನ್ನೋದೆಲ್ಲ ಗೊತ್ತಾಗುತ್ತೆ. ಅದು ಆವರೇಜ್ ಹಿಂದೆ ಮುಂದೆ ಪ್ಲಸ್ ಆರ್ 2-3 ಪರ್ಸೆಂಟೇಜ್ಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ. ಆವಾಗ ಹೇಳೋದ್ರಲ್ಲಿ ಒಂದು ಫಸ್ಟು ಒಂದು 90 ಭಾಗ ಸತ್ಯ ಅನ್ನಿಸ್ಬೇಕು ನಾವು ಹೇಳಿದ್ದು, ಆವಾಗ ಅವ್ರಿಗೆ ನಂಬಿಕೆ ಬರುತ್ತೆ.
ಹೌದು ಹೌದು.
ಇನ್ನು 10 ಭಾಗನ ಪರೀಕ್ಷೆ ಮಾಡ್ತಾರೆ, ನಮ್ಮ ಎದುರಿಗೆ ಕೂತ್ಕೊಂಡು ನಾವು ಮಾಡ್ಬೋದಾ ಹಾಕಿ ನೋಡೋಣ ಅಂತಾರೆ. ಕೆಲವರು ಒಂದ್ಸಲ ಹಾಕಿರ್ತೀವಿ ಅದೇ ಕ್ವಾಲಿಟಿನ ಮತ್ತೆ ನಾವು ಇಲ್ಲಿ ಯಾವುದು ಬೇರೆ ಬಳಸೋಕ್ಕಾಗಲ್ಲ, ಅಡಲ್ಟ್ರೇಷನ್ ಮಾಡೋಕ್ಕೋಗಲ್ಲ, ಯಾಕಂದ್ರೆ ಅವ್ರಿಗೆ ಕಾನ್ಫಿಡೆಂಟ್ ಬರಬೇಕು. ಅವಾಗ ಏನಾಗುತ್ತೆ, ಅದನ್ನೇ ನಾವು ಆಯಿತು ನೀವು ಮಾಡಿದ್ದು ನಾವು ಮಾಡಿಸಿದ್ದು ಎರಡು ಒಂದೇ ಅಂದಾಗ ನಮ್ಮ ಪ್ರಾಡಕ್ಟ್ನ ತಗೊಳಕ್ಕೆ ಶುರು ಮಾಡ್ತಾರೆ. ನಾವು ಎಷ್ಟೋ ಜನ ಫಸ್ಟ್ ಅವ್ರವ್ರಿಗೆ ಹಾಕ್ಕೊಟ್ಟಿದ್ದೀವಿ, ಆಮೇಲೆ ನಾವು ನೀವು ಹಾಕಿದ್ದೇ ಚೆನ್ನಾಗಿದೆ ಅದನ್ನೇ ಕೊಡಿ ಪರವಾಗಿಲ್ಲ ಅನ್ನೋ ಥರ ಬರುತ್ತೆ.
ಕಡಲೆಕಾಯಿ ಎಣ್ಣೆ, ಕಡಲೆ ಬೀಜ 120ರಿಂದ 130 ರೂಪಾಯಿ ಕೆಜಿ ಇರುತ್ತೆ ಅನ್ಕೋಣ. ಅದು ಮಾರ್ಕೆಟ್ ಆಸುಪಾಸಿನಲ್ಲಿ ಬೇರೆ ಆಗ್ತಾ ಇರುತ್ತೆ.
ಹೌದು, ಸೀಸನ್ ಮೇಲೆ ಡಿಪೆಂಡ್ ಆಗ್ತದೆ.
ಹೌದು, ಅದನ್ನ 1 ಕೆಜಿ ಎಣ್ಣೆ, 1 ಕೆಜಿ ಎಣ್ಣೆ ತೆಗಿಬೇಕು, ಕನಿಷ್ಠ 3 ಕೆಜಿ ಹಾಕಬೇಕು, 2.75ರಿಂದ 3 ಕೆಜಿ ಹಾಕಬೇಕು.
ಹ್ಞೂ
ಅದ್ರಲ್ಲಿ ಕ್ವಾಲಿಟಿ ಕಡಲೆ ಬೀಜ ಅದು ಅಥವಾ ಸುಮಾರು ಕ್ವಾಲಿಟಿ ಇದ್ದರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗತ್ತೆ. ಆವಾಗ ಏನಾಗುತ್ತೆ, 360 ರೂಪಾಯಿ ನಿಮಗೆ 1 ಕೆಜಿ ಎಣ್ಣೆ ತೆಗಿಯೋಕೆ ಬಿತ್ತು. ಅದರಲ್ಲಿ ಲೇಬರ್ ಕಾಸ್ಟ್ ತೆಗಿಬೇಕಾಗತ್ತೆ, ಮಿಷಿನರಿ ಕಾಸ್ಟ್ ತೆಗಿಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಏನಪ್ಪ ಯಾಕೆ ಕಡಿಮೆ ಕೊಡ್ಬೋದು ಇನ್ನೊಂದು ಸ್ವಲ್ಪ ಅಂದರೆ, ಒಂದು ನಿಮಗೆ ಹಿಂಡಿ ಬರುತ್ತೆ ಅದರಲ್ಲಿ.
ಹಾಂ, ಎಸ್,
ಆ ಹಿಂಡಿನಲ್ಲಿ 50% ಹಿಂಡಿ ಬರುತ್ತೆ. ನಿಮಗೆ ಕಡಲೆ ಎಣ್ಣೆ 50% ಬಂದರೆ ಹಿಂಡಿ 50% ಬರುತ್ತೆ. ಇವತ್ತು ಹಿಂಡಿಗೆ ಒಳ್ಳೆ ವ್ಯಾಲ್ಯೂ ಇದೆ. ನಿಮಗೆ 10 ಕೆಜಿಗೆ 5 ಕೆಜಿ ಹಿಂಡಿ ಬರುತ್ತೆ. 5 ಕೆಜಿನ ಇವತ್ತು 50 ರೂಪಾಯಿ 55 ರೂಪಾಯಿ ಹಿಂಡಿ ಇದೆ. ಅದೇನಾಗುತ್ತೆ, ನಿಮ್ಮ labour cost, maintenance cost, current bill ಅದೆಲ್ಲ ಅದ್ರಲ್ಲಿ ಮ್ಯಾನೇಜ್ ಆಗುತ್ತೆ. ಆವಾಗ ಏನಾಗ್ಬೋದು, ನಿಮಗೆ 350 ರೂಪಾಯಿಗೆ ಎಣ್ಣೆ ಕೊಡ್ಬೋದು, ಅಥವಾ 320-30 ಕೊಟ್ಟರು ಲಾಸ್ ಆಗಲ್ಲ, ಕನಿಷ್ಠ ಮಾರ್ಜಿನ್ ಅದು ಆಗುತ್ತೆ.
ಹೌದು, ಒಂದು ರನ್ ಆಗುತ್ತೆ.
ಅದೇ ರೀತಿ ಇನ್ನು ಸೂರ್ಯಕಾಂತಿನೂ ಅಷ್ಟೇ, ಸೂರ್ಯಕಾಂತಿ 60 ರೂಪಾಯಿ ಕೆಜಿ ಇರುತ್ತೆ. ಕನಿಷ್ಠ ಹಾಕಬೇಕು ಅಂದ್ರೆ ಅದಕ್ಕೂ 4 ಕೆಜಿ ಸೂರ್ಯಕಾಂತಿ ಬೀಜ ಬೇಕು. ಅದರಲ್ಲಿ 25ರಿಂದ 27% ಎಣ್ಣೆ ಬರುತ್ತೆ. ಅವಾಗ ಏನಾಗುತ್ತೆ, ಸೂರ್ಯಕಾಂತಿ ಅದು 60 ರೂಪಾಯಿ ಅಂದರೂ 240 ರೂಪಾಯಿ 250 ರೂಪಾಯಿ ಆಗುತ್ತೆ. ಆ ಹಿಂಡಿನ ಯಾವ ದನಗಳು ತಿನ್ನಲ್ಲ. ಅದಕ್ಕೆ ಏನು ಮಾಡ್ತೀವಿ, ಮತ್ತೆ manufacturing cost, labour cost, electric ಬಿಲ್ಲೆಲ್ಲ ಮತ್ತೆ ಎಣ್ಣೆ ಮೇಲೆ ಹಾಕ್ಬೇಕಾಗತ್ತೆ. ಆವಾಗ ಅದು 280 ರೂಪಾಯಿಗೆ ಇವತ್ತು ಆಸುಪಾಸಲ್ಲಿ ಬರುತ್ತೆ.
ಹೌದು ಹೌದು.
ಅದೇ ರೀತಿ ಕೊಬ್ಬರಿ ಏನಾಗಿದೆ, ಕೊಬ್ಬರಿನಲ್ಲಿ ಒಳ್ಳೆ ಎಣ್ಣೆ ಬರುತ್ತೆ, ನಿಮ್ಗೆ 60-62% ಎಣ್ಣೆ ಬರುತ್ತದೆ. ಅದೇನಾಗಿದೆ, 100-110 ರೂಪಾಯಿ ಕೊಬ್ಬರಿ ಆಸುಪಾಸಲ್ಲಿ ಇರುತ್ತೆ. ಅದ್ರ ರೇಟ್ ಕ್ಯಾಲ್ಕುಲೇಟ್ ಮಾಡಿದಾಗ 1.75 ಕೆ ಜಿಯಿಂದ 2 ಕೆಜಿ ಕೊಬ್ಬರಿ ಆದರೆ 1 ಕೆಜಿ ಎಣ್ಣೆಗಿಂತ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನಾಗುತ್ತೆ, ಕೊಬ್ಬರಿ ರೇಟು, ಕೊಬ್ಬರಿ ಎಣ್ಣೆ 200 ರೂಪಾಯಿ ಆಸುಪಾಸಲ್ಲೇ ಇರುತ್ತೆ. ಹಂಗಾಗಿ ಎಲ್ಲ ಬೀಜದ ಮೇಲೂ ಆ ಬೀಜದ ಎಣ್ಣೆಯ ಪರ್ಸೆಂಟೇಜ್ ಮೇಲೆ ಅದ್ರ ಬೆಲೆ ನಿಗದಿತ ಆಗುತ್ತೆ.
ಎಸ್, ಪ್ರೈಸ್ ಆ ರೀತಿಯೇ ನಿಗದಿ ಮಾಡಬೇಕು ಆ್ಯಕ್ಚುಲಿ.
ಹೌದು
ಇಲ್ಲ ಅಂತಂದರೆ ನೋಡಿ, ನೀವು ಹೇಳೋ ಪ್ರಕಾರ 3 ಕೆಜಿ, 2.5ರಿಂದ 3 ಕೆಜಿ ಅಂತ ಅಂದರೆ ಹೇಗೆ ನಮಗೆ 150 ರೂಪಾಯಿ 120 ರೂಪಾಯಿ ಕೊಡ್ತಾರೆ? ನಾವು ತಿಂತಕ್ಕಂಥವ್ರು ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು, ಇದು ಸಾಧ್ಯನಾ ಅಂತ ಒಮ್ಮೆ ಆ ಯೋಚನೆ ಮಾಡಿದಾಗ ಅದು ಸರಿ ಆಗ್ತದೆ.
ಹೌದು
ಈ ರೈಟ್ ಇದೆಯಪ್ಪ, ಈ ರೈಟ್ ಕೊಟ್ಟರೆ ಒರಿಜಿನಲ್ ನಮಗೆ ಎಣ್ಣೆ ಸಿಗುತ್ತೆ ಅಂತ. ಸರ್, ನಂತರ ನೀವು ಹೇಳಿದಾಗ ನೋಡಿ, ಈಗ ಆಯಿತು, ನಾವು ಪರ್ಚೇಸ್ ಮಾಡ್ತೇನೆ, ಆದರೆ 350 ರೂಪಾಯಿ ಕೊಡಬೇಕು ನಮಗೆ. ಮಿನಿಮಮ್ 300, ನಿಮ್ಮದಾದರೆ 330 ಅಂತ ಇಟ್ಕೊಳ್ಳೋಣ, ಅಂದಾಜು 330 350 ನಡುವೆ ಇರುತ್ತೆ ನಿಮ್ಮದು.
ಹೌದು.
ಸರ್, ಇಲ್ಲಿ ಏನಾಗ್ತದೆ ಅಂದರೆ, ಸರಿ, ಮಿಡಲ್ ಕ್ಲಾಸ್ ಅವರು ಅಡ್ಡಿ ಇಲ್ಲ, ಒಂದು ಬಜೆಟ್ ಇಟ್ಕೊಂಡ್ರೆ ಸ್ವಲ್ಪ ಹೆಚ್ಚಾಗುತ್ತೆ, ಪರ್ಚೇಸ್ ಮಾಡ್ತಾರೆ. ಇನ್ನು ಇವ್ರು ಪರವೇ ಇಲ್ಲ, ಏನೋ ತೀರಾ ಅಗರ್ಭ ಶ್ರೀಮಂತರು ನಾವು ಏನ್ಕಂದ್ರೆ ಅವ್ರಿಗೇನು ಸಮಸ್ಯೆ ಆಗಲ್ಲ, ಅದು ಸುಲಭವಾಗಿ ಪರ್ಚೇಸ್ ಮಾಡ್ಕೊಳ್ತಾರೆ. ಬಟ್ ನಮ್ಮ ತೀರಾ ಲೋ ಮಿಡಲ್ ಕ್ಲಾಸ್ ಅಥವಾ ತೀರಾ ಕೆಳಮಟ್ಟದ ಜನ ಇರ್ತಾರೆ, ಅವ್ರಿಗೆ ಈ ಪ್ರಾಡಕ್ಟ್ ತಲುಪೋದು ಹೇಗೆ?
ಏನಾಗಿದೆ ಅಂದರೆ, ಯಾರಿಗೇ ಆಗಲಿ ಆರೋಗ್ಯನೇ ಮುಖ್ಯ. ನೀವು ಮಿಡ್ಲ್ ಕ್ಲಾಸರ್ಗೂ ಅದೇ ಸೂಜಿ, ಈ ಲೋ ಕ್ಲಾಸರ್ಗೂ ಅದೇ ಸೂಜಿ. ಯಾಕೆಂದರೆ ಆರೋಗ್ಯ ನಿಮಗೆ ಶಕ್ತಿಯಾಗಿರಬೇಕು, ನೀವು ಪೌಷ್ಟಿಕದ ಆಹಾರ ತಿನ್ನಬೇಕು, ನಿಮಗೆ ಶಕ್ತಿ ಬರಬೇಕು ಅಂದರೆ ನೀವು ಚೆನ್ನಾಗಿ ಅದನ್ನು ತಿನ್ನಬೇಕು ಅಂದರೆ ಕ್ವಾಲಿಟಿ ಇರೋದೇ ನೀವು ಬಳಸಬೇಕಾಗತ್ತೆ. ಯಾವುದೇ ವಸ್ತುನಲ್ಲಿ ಕ್ವಾಲಿಟಿ ನೋಡಲೇಬೇಕಾಗುತ್ತೆ. ನೀವು ಕ್ವಾಲಿಟಿ ಇಲ್ದಲೇ ಬಳಸ್ತೀವಿ ಅಂತ ಅಂದಾಗ ನಿಮಗೆ ಆರೋಗ್ಯ ದೃಷ್ಟಿ ಪರಿಣಾಮ ಬೀಳುತ್ತೆ. ಇದಲ್ಲದೆ ನಿಧಾನವಾಗಾರು ಪರಿಣಾಮ ಬೀಳುತ್ತೆ. ನಮಗೆ ಅಷ್ಟು ಆರೋಗ್ಯ ಟೆಕ್ನಿಕಲ್ ಆಗಿ ಗೊತ್ತಿಲ್ಲದೆ ಇದ್ರು ಇವತ್ತು ನೋಡಿ ನಿಮಗೆ ಹೆಣ್ಮಕ್ಳೆಲ್ಲ 10ರಿಂದ 12 ವರ್ಷಕ್ಕೆ ಮೆಚೂರಿಟಿ ಆಗೋಂಥದ್ದು ಆಗುತ್ತೆ.
ಹಾಂ, ಎಸ್, ಹೌದು ಸರ್, ಹೌದು ಹೌದು,
ಹಿಂದೆ ಎಲ್ಲ ಈ ಥರ ಇರಲಿಲ್ಲ. ಹಿಂದೆ ಕನಿಷ್ಠ 15-16 ವರ್ಷ ಮೇಲೆ ದಾಟಿದಾಗ ಆ ಥರ ಬರೋದು.
ಖಂಡಿತ
ಆಮೇಲೆ ಸಣ್ಣ ವಯಸ್ಸಿನಲ್ಲೇ ಕೂದಲು ಬೆಳಗಾಗ್ತದೆ.
ಹೌದು,
ಸಣ್ಣ ವಯಸ್ಸಿನಲ್ಲೇ ನಿಮಗೆ ಬೇರೆ ಬೇರೆ ಎಲ್ಲ ಥರದ ದೊಡ್ಡ ಕ್ಯಾನ್ಸರ್ ಅಂತ ದೊಡ್ಡ ಕಾಯಿಲೆಗಳು ಸಹ ಸಣ್ಣ ವಯಸ್ಸಿಗೆ ಬರ್ತದೆ.
ಖಂಡಿತ ಸರ್, ಖಂಡಿತ.
ಇದೆಲ್ಲ ಏನಾಗುತ್ತೆ, ನಮ್ಮ ಆರೋಗ್ಯ ನಾವು ಬಳಸೋಂಥ ಆಹಾರದ ಮೇಲೆ ಇದು ಪರಿಣಾಮ ಬೀರ್ತಾ ಇದೆ. ಇದನ್ನು ಕಾಮನ್ ಆಗಿ ಎಲ್ಲರೂ ಯೋಚನೆ ಮಾಡಬೇಕು. ಏನಾಗಿದೆ, ನಾವು ತಿಂತಿರೋ ಆಹಾರ ಬರೀ ಗೊಬ್ಬರದಿಂದ ಬೆಳೆದಿರೋದು, ಅತಿಯಾದ ಕೆಮಿಕಲ್ನ ನಾವು ದೇಹಕ್ಕೆ ತಗೊಂಡಾಗ ಅದು ಅಡ್ವರ್ಸ್ ಆಗಿ ಆಡೋದ್ರಿಂದ ನಮ್ಗೆ ಇದೆಲ್ಲ ಆಗಿರುತ್ತೆ. ಅದಕ್ಕೋಸ್ಕರನಾದ್ರೂ ನಾವು ಒಳ್ಳೆ ಪದಾರ್ಥನ ಒಳ್ಳೆಯದನ್ನ ಬಳಸಿ. ಈಗ ನೀವು 3 kg ಪ್ರತಿ ಮನೆಗೆ ಎಣ್ಣೆ ಬಳಸ್ತೀನಿ ಅಂದರೆ ಈ ಥರ ಗಾಣದಿಂದ ತಯಾರಾಗಿದ್ದು 1.5ರಿಂದ 2 kgನಲ್ಲೇ ಆಗುತ್ತೆ. ನೀವು 3 kgಗೆ 380 ರೂಪಾಯಿ 400 ರೂಪಾಯಿ ಕೊಟ್ಟು ತಂದಿರ್ತೀನಿ ಅಂದ್ಕೊಳ್ಳಿ.
ಹಾಂ, ಖಂಡಿತ ಸರ್,
ಇದು 2 kgಗೆ ಒಂದು 600 ರೂಪಾಯಿ ಆಗುತ್ತೆ. ಹಂಗಾಗಿ ಒಂದು 100-200 ರೂಪಾಯಿ ನಿಮಗೆ ಬರ್ಡನ್ ಅಲ್ಲ.
ಹೌದು ಹೌದು ಹೌದು,
ಆರೋಗ್ಯ ದೃಷ್ಟಿ ಯೋಚನೆ ಮಾಡಿದಾಗ ನಿಮಗೆ 100 ಅಥವಾ 200 ರೂಪಾಯಿ ಬರ್ಡನ್ ಆಗಲ್ಲ. ಅದರಿಂದ ತಪ್ಪದೆ ಯಾವುದೇ ವ್ಯಕ್ತಿ ಆಗಲಿ, ಬಡವಾಗಲಿ ಶ್ರೀಮಂತ ಆಗಲಿ, ಒಳ್ಳೆಯದನ್ನು ಬಳಸಬೇಕು.
ಎಸ್,
ನಿಮಗೆ ಎಣ್ಣೆ ಆಗ್ಬೋದು, ಇನ್ನು ಬೇರೆ ಬೇರೆ ಎಲ್ಲ ಪದಾರ್ಥನೂ ಆಗ್ಬೋದು, ಎಲ್ಲದನ್ನು ಒಳ್ಳೆ ಕ್ವಾಲಿಟಿದನ್ನು ಆರಿಸಿ ಬಳಸಬೇಕು. ಈ ತರಕಾರಿ ಆಯಿತು, ತರಕಾರಿನೂ ಒಳ್ಳೆಯದೇ ಬಳಸಬೇಕು.
ಹೌದು
ಹಣ್ಣು ಹಂಪಲುಗಳೆಲ್ಲ ಅದನ್ನು ಒಳ್ಳೇದು ಬಳಸಬೇಕು. ನಾನು ದುಡ್ಡಿಲ್ಲ ಅಂತ ಹೇಳಿ ಕೊಳ್ತೋರೋ ಹಣ್ಣು ತಿಂದರೆ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರೇ ಬೀರೇ ಬೀರುತ್ತೆ.
ಹೌದು. ತಿನ್ನೈದ್ರು ಅಡ್ಡಿ ಇಲ್ಲ, ತಿನ್ನೈದ್ರು ಅಡ್ಡಿ ಇಲ್ಲ ಅವರು.
ಹೌದು, ತಿಂದೇ ಇದ್ರೂ ಪರವಾಗಿಲ್ಲ, ಒಳ್ಳೆ ಪದಾರ್ಥ ತಿನ್ನೋದು ನನ್ನ ಪ್ರಕಾರ ಸರಿ ಅನಿಸುತ್ತೆ.
ಹೌದು, ಖಂಡಿತ ಸರ್. ಯಾಕೆಂತಂದರೆ ನಾವು ಬಳಸೋ ಪ್ರಮಾಣವನ್ನು ಕಡಿಮೆ ಮಾಡಿದರೆ ಮ್ಯಾನೇಜ್ ಮಾಡ್ಬೋದು.
ಹೌದು, ಮಾಡಿ ಕಡಿಮೆ ಮಾಡಿ
ಜೊತೆಗೆ ನೀವು ಹೇಳ್ದಂಗೆ ನೋಡಿ, ಪ್ಲಸ್ ನಾವೊಂದು ವರ್ಷಕ್ಕೆ ಮಿನಿಮಮ್ ಒಂದು 20,000 ಇಂದ 30,000 ಕಡಿಮೆ ಅಂತಂದ್ರೆ ಹಾಸ್ಪಿಟ್ಲಿಗೆ ಕೊಟ್ಟಿರ್ತೇವೆ ಪ್ರತಿಯೊಬ್ಬರು ಕೂಡ.
ಕೊಟ್ಟೆ ಕೊಡ್ತೀವಿ.
ಅದು ವ್ಯತ್ಯಾಸ ಏನಿರಲ್ಲ, ಸ್ವಲ್ಪ ಒಬ್ರು ಜಾಸ್ತಿ ಆಗ್ಬೋದು ಸ್ಟ್ಯಾಂಡರ್ಡ್ ಹಾಸ್ಪಿಟ್ಲಿಗೆ, ಇನ್ನೊಬ್ರಿಗೆ ಕಡಿಮೆ ಆಗ್ಬೋದು.
ಹೌದು, ಕಡಿಮೆ ಆಗ್ಬೋದು.
ಆದರೂ ಇಷ್ಟು ಅಮೌಂಟ್ ಎತ್ತಿಡಬೇಕು. ಆ ಬಜೆಟಲ್ಲಿ ನಮಗೆ ಬೋನಸ್ ಆಗುತ್ತೆ ಅವರಿಗೆ. ಈ ಎಣ್ಣೆಯನ್ನು ಉಪಯೋಗಿಸೋರಿಗೆ ಬೋನಸ್, ಅದು ಅಮೌಂಟ್ ಉಳ್ಕೊಳ್ಳುತ್ತೆ 20,000 ರೂಪಾಯಿ, ಅದು ಬೋನಸ್ ಇದ್ದಾಗೆ.
ಹೌದು.
ಹಾಗಾಗಿ ಸೊ ಇದನ್ನು ಬಳಸೋದು ಸೊ ಬೆಟರ್ ನನ್ನ ಪ್ರಕಾರ ಕೂಡ. ಸರ್ ಸರಿ ಆಯಿತು, ನಾವು ಒಪ್ತೇವೆ, ನಮ್ಮ ಆರೋಗ್ಯಕ್ಕೋಸ್ಕರ ಬೇಕು, ನಾವು ಬಳಸ್ತೇವೆ. ಆದರೆ ನೀವು 100% ಪ್ಯೂರ್ ಆಗಿರೋ ಎಣ್ಣೆಯನ್ನು ಕೊಡ್ತೀರಾ ಅಂತ ನಾನು ಹೇಗೆ ನಂಬಲಿ?
ಈಗ ನೀವು ಬನ್ನಿ, ನೀವು ನಮ್ಮನ್ನು ಪರೀಕ್ಷೆ ಮಾಡಲಿ ಅಥವಾ ನೀವು ನಿಮಗೋಸ್ಕರನೇ ಆಗಲಿ 1 ಗಂಟೆ ಇಲ್ಲೇ ಕೂತ್ಕೊಳ್ಳಿ.
ಹ್ಞೂ
ನೀವು ತಂದು ಕಾಳುಗಳನ್ನ ನಿಮ್ಮ ಎದುರುಗಡೆನೆ ಗಾಣಕ್ಕೆ ಹಾಕಿ ಎಣ್ಣೆ ತಿಕ್ಕೊಡ್ತೀವಿ. ಅದೇ ಥರ ನಮ್ಮ ಹತ್ರ ಒಂದು ಅರ್ಧ ಲೀಟರ್ ತಗೊಂಡೋಗಿ ನೀವು ನಿಮ್ಮ ಎಣ್ಣೆಗೂ ಇದಕ್ಕೂ ಕಂಪೇರ್ ಮಾಡಿ.
ಹ್ಞೂ ಹ್ಞೂ
ಫಸ್ಟು ನೀವು ನಮ್ಮ ಹತ್ರ 5 ಲೀಟ್ರು 10 ಲೀಟ್ರ್ ತಗೊಳಕ್ಕೆ ಹೋಗ್ಬೇಡಿ. ಪ್ರತಿ ಅರ್ಧ ಲೀಟ್ರನ್ನ ಅಥವಾ ಕಾಲು ಲೀಟ್ರನ್ನ ತಗೊಂಡೋಗಿ ನಿಮಗೆ ಇದು ಪ್ಯೂರ್ ಆಗಿದೆ, ಇದು ಶುದ್ಧವಾಗಿದೆ ಅಂತ ಗಮನಕ್ಕೆ ಬಂದ ಮೇಲೆ ನಮ್ಮ ಹತ್ರ ಬಂದು ಜಾಸ್ತಿ ತಗೊಂಡೋಗಿ ಬಳಸಿ. ಅಲ್ಲಿವರೆಗೆ ನೀವು ಪರೀಕ್ಷೆ ಮಾಡಬೇಕು ಅಂದ್ರೆ ಫಸ್ಟು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡಬೇಕು ಅಂದರೆ ನಿಮಗೆ ಒರಿಜಿನಲ್ನ ನೀವು ತಿಂದು ನೋಡಬೇಕು. ಒರಿಜಿನಲ್ ನಿಮ್ಮ ಸ್ನೇಹಿತರ ತಲಾರು ಇಸ್ಕೊಂಡು ತಿನ್ನಿ, ಇಲ್ಲ ನೀವೇ ಮಾಡಿಸ್ಕೊಂಡು ತಿನ್ನಿ.
ಹೌದು
ಅದಕ್ಕೆ ಈ ನಾವು ಮಾರೋ ಕ್ವಾಲಿಟಿ ಈಕ್ವಲ್ ಆಗಿದೆಯಾ ಅನ್ನೋದನ್ನ ನಿಮ್ಗೆ ಗಮನಕ್ಕೆ ಬಂದ ಮೇಲೆ ನಮ್ಮ ಹತ್ರ ತಗೊಳ್ಳಿ. ಮುಂಚೆ ತಗೊಳ್ಳಿ, ನಮ್ಮ ಹತ್ರ ಅಂತಲ್ಲ ಯಾರ ಹತ್ರನೂ ತಗೋಬೇಡಿ. ನಿಮ್ಮ ದುಡ್ಡಿಗೆ ಅದಕ್ಕೆ ನಿಮ್ಮದೇ ಆದ ಮೌಲ್ಯ ಇರುತ್ತೆ.
ಹೌದು ಹೌದು ಹೌದು, ಖಂಡಿತ ಸರ್,
ನೀವು ಕಷ್ಟಪಟ್ಟು ಶ್ರಮಪಟ್ಟು ದುಡ್ದಿರ್ತೀರ, ಅದು ದುಡ್ಡು ಎಲ್ಲೂ ಪೋಲಾಗಬಾರ್ದು. ಅದಕ್ಕೆ ಏನು ಮಾಡಬೇಕು, ಸ್ಯಾಂಪಲ್ ಅರ್ಧ ಲೀಟ್ರ್ ಕೊಡಿ, ಇಲ್ಲ ಕಾಲು ಲೀಟ್ರ್ ತಗೊಂಡೋಗಿ ನಿಮಗೆ ಇದರಲ್ಲಿ ನಾನು ಇದು ಶುದ್ಧವಾಗಿದೆ ಅಂತ ಅನಿಸಿದ ಮೇಲೆ ನೀವು ಅದನ್ನು ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು. ಇಲ್ಲ ನಿಮ್ಮ ಎದುರುಗಡೆನೆ ಹಾಕೊಡ್ಬೇಕು ಅಂದರೆ 1 ಗಂಟೆ ನಿಮಗೆ ಕುತ್ಕೊಳ್ತೀವಿ ಅಂದರೆ ನೀವು 1 ಗಂಟೆ ಪ್ರಯೋಗ ಮಾಡ್ದಂಗೂ ಆಗುತ್ತೆ.
ಖಂಡಿತ
ನಿಮಗೆ ಅದು ಯಾವ ಥರ ತಯಾರಾಗೋದು ಅನ್ನೋದ್ರ ಬಗ್ಗೆ ನಿಮಗೂ ನಾಲೆಡ್ಜ್ ಬರುತ್ತೆ. ಹಂಗಾಗಿ ಕೂತು ಹಾಕಿಸ್ಕೊಂಡು ಹೋಗ್ಬೋದು.
ಖಂಡಿತ ಸರ್. ಯಾಕೆಂತಂದರೆ ಅನುಮಾನ ಇರ್ತಕ್ಕಂಥ ಬಳಸಬೇಕು ಮೊದಲು. ನೀವು ಹೇಳಿದಾಗ ಒಂದು 3 ತಿಂಗಳು 4 ತಿಂಗಳು ಒಂದು ಎಣ್ಣೆಯನ್ನು ಬಳಸಿದ್ರೆ ಅದು ವ್ಯತ್ಯಾಸ ಗೊತ್ತಾಗ್ತದೆ.
ಗೊತ್ತಾ?
ಇನ್ನೇನು ಎಲ್ಲೂ ಕೇಳೋದು ಬೇಕಾಗಿಲ್ಲ.
ಹೌದು.
ನೀವು ಒರಿಜಿನಲ್ ಆಗಿ ಕೊಡ್ತಿದ್ದೀರಾ ಇಲ್ವಾ ಅನ್ನೋದು ಆಟೋಮೆಟಿಕ್ ಗೊತ್ತಾಗುತ್ತೆ. 3-4 ತಿಂಗಳೊಳಗೆ ಅವನ ಆರೋಗ್ಯ ಸುಧಾರಿಸ್ತಾ ಹೋಗುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಕಾಯಿಲೆಗಳು ರೆಗ್ಯುಲರ್ ಇರುತ್ತೆ, ಅಂಥ ಕಾಯಿಲೆಗಳು ದೂರ ಆಗ್ತಾ ಹೋಗ್ತವೆ. ಆಗ ಆಟೋಮೆಟಿಕ್ ಅವನಿಗೆ ಗೊತ್ತಾಗ್ತಾ ಹೋಗ್ತದೆ. ಆಗ ಮೊದಲು ಬಳಸಿ ನಂತರ ಅದ್ರ ಬಗ್ಗೆ ವಾದಕ್ಕಿಳೀರಿ. ಸರ್, ನಂತರ ಇನ್ನೊಂದೇನೆಂದರೆ ಈ ಎಣ್ಣೆಯನ್ನು ಬಳಸಬೇಕಾದ್ರೆ ಸಾಮಾನ್ಯವಾಗಿ ನಮಗೆ ಬರ್ತಕ್ಕಂಥ ಕಂಪ್ಲೇಂಟ್ ಏನಂದರೆ, ಸಾಮಾನ್ಯವಾಗಿ ಬಳಸ್ತಾ ಇದ್ದವ್ರನ್ನ ಕೇಳಿದಾಗ, ಸರ್ ಎಲ್ಲ ಸರಿ, ಒಂದು ನಾನು ಕಡಲೆಕಾಯಿ ಎಣ್ಣೆ ತಿಂತಾ ಇರ್ತೀನಿ, ಕಡಲೆಕಾಯಿ ಸ್ಮೆಲ್ ಬರುತ್ತೆ. ಮತ್ತೊಂದು ಆ ಎಣ್ಣೆಯನ್ನು ಬಳಸಬೇಕಾದ್ರೆ ಮಹಿಳೆಯರು ಹೇಳೋದೇನೆಂದರೆ ಉಕ್ಕುತ್ತೆ, ಇದು ಸಾಮಾನ್ಯ ಸಹ ಇದು. ಅದು ಇನ್ನೂ ಕೆಲವರು ಹೇಳ್ತಾರೆ ಅಲ್ಲಿ ನೀರನ್ನು ಬಳಸ್ತಾರೆ, ಅದು ಕಾರಣ ಇರ್ಬೋದು, ಅದಕ್ಕೋಸ್ಕರ ಅದು ಉಕ್ಕುತ್ತೆ. ಹೀಗೆಲ್ಲ ಹಲವಾರು ಥರ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಈಗ. ಸೊ ನೀವು ಅನುಭವದಲ್ಲಿ ಹೇಳೋದಾದರೆ ಇದೆಲ್ಲ ಕಾರಣ ಏನು ಹೇಳ್ಬೋದಾ?
ಉಕ್ಕುತ್ತೆ ಅದು ಕಾಮನ್ ಆಗಿ. ಯಾಕೆ ಅಂದರೆ ಇದು ನಮ್ಮಲ್ಲಿ ಯಾವುದೇ ಬೀಜದಿಂದ ಎಕ್ಸ್ಟ್ರಾಕ್ಟ್ ಮಾಡೋ ಕನಿಷ್ಠ 70ರಿಂದ 80 ಡಿಗ್ರಿ ಮಾತ್ರ ನಮ್ಮಲ್ಲಿ ಬಿಸಿ ಆಗುತ್ತೆ ಗಾಣದ ಎಣ್ಣೆಗಳಲ್ಲಿ.
ಹ್ಞೂ
ನಮ್ಮಲ್ಲಿ ಎಲ್ಲ ಗಾಣದ ಎಣ್ಣೆಗಳು 70ರಿಂದ 80 ಭಾಗ ಮಾತ್ರ ಬಿಸಿ ಆಗುತ್ತೆ.
ಎಲ್ಲ ಕನ್ನಡದಲ್ಲಿ.
ಅದರಲ್ಲೂ ವುಡ್ ಪ್ರೆಸ್ಡ್ ಅಂತ ನೀವೇನು ಮರದ ಗಾಣದಲ್ಲಿ 20ರಿಂದ 25 ಅಷ್ಟೇ ರೂಮ್ ಟೆಂಪ್ರೇಚರ್ಗಿಂತ ದಾಟಲ್ಲ.
ಹೌದು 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 ಹೌದು
ಈಗ 70ರಿಂದ 80% ಯಾವುದೇ ಒಂದು ಬೀಜ ಇರ್ಬೋದು, ಕೊಬ್ಬರಿ ಇರ್ಬೋದು, ಕಡಲೆ ಬೀಜ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಕನಿಷ್ಠ ಮಾಯಿಶ್ಚರ್ ಇರುತ್ತೆ.
ಹೌದು.
ನಿಮಗೆ ಎಣ್ಣೆ ನೀರಲ್ಲಿ ಇರೋ ನೀರಿನ ಅಂಶ ಆವಿ ಆಗಬೇಕು ಅಂದರೆ 100ರಿಂದ ಕ್ರಾಸ್ ಆಗಬೇಕು.
ಹಾಂ ಹಾಂ ಹಾಂ
100 ಟೆಂಪ್ರೇಚರ್ ಕ್ರಾಸ್ ಆದಾಗ ಮಾತ್ರ ಅದರಲ್ಲಿರೋ ನೀರಿನ ಅಂಶ ಆವಿಯಾಗುತ್ತೆ. ಅದಾಗಿಲ್ಲ ಅಂದರೆ ನಿಮಗೆ ಆ ಎಣ್ಣೆನಲ್ಲಿ ನೀರಿನಂಶ ಇರುತ್ತೆ. ಆ ನೀರಿನಂಶ ಎಣ್ಣೆ ಅಂಶ ಎರಡು ಸೇರಿದಾಗ ಉಕ್ಕೋದು ಸಹಜನೇ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಆವಾಗ ತಾಳ್ಮೆ ಇರಬೇಕು. ಏನಂತ ಸಣ್ಣ ಊರಿನಲ್ಲಿ ಆ ಎಣ್ಣೆ ಅಂತ ನೀರಿನ ಅಂಶನ ಕಾಯಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಮಾರ್ಕೆಟಲ್ಲಿ ತರ್ತೀರಾ, ಅದು 400-500 ಟೆಂಪ್ರೇಚರ್ಲಿ ಕಾದು ಹೊರಗೆ ಬರುತ್ತೆ. ಅದು ನೀವು ಹೆಂಗೆ ಹಾಕಿದ್ರೂ ಉಕ್ಕಲ್ಲ.
ಹೌದು.
ಇದು ಉಕ್ಕುತ್ತಾ ಇದೆ ಅಂದರೆ ನಿಮಗೆ ಅದರಲ್ಲಿ ನೀರಿನಂಶ ಇದೆ, ಅದನ್ನು ಸಣ್ಣ ಊರಿನಲ್ಲಿ ಕಾಯಿಸ್ಬಿಟ್ಟು ಆ ನೀರಿನಂಶ ಎಲ್ಲ ಹೊರಗೆ ತೆಗೆದ್ಮೇಲೆ ನೀವು ಕರೆದ್ರೆ ಮಾಮೂಲಿ ನೀವು ಮಾರ್ಕೆಟಲ್ಲಿ ತರ್ತೀರ ಅದೇ ಎಣ್ಣೆ ಥರನೇ ಇದನ್ನು ಬಳಸೋಕ್ಕೆ ಅನುಕೂಲ ಮಾಡ್ಬೋದು.
ಅಫ್ಕೋರ್ಸ್ ಸರ್.
ಅದರಲ್ಲಿ ಯಾವುದೇ ಇದಿಲ್ಲ.
ನಂತರ ಪರಿಮಳದ ಬಗ್ಗೆ ನಾವು ಮಾತನಾಡೋದಾದರೆ, ಈ ಕಡಲೆಕಾಯಿ ಎಣ್ಣೆಯನ್ನು ಈಗ ನಮ್ಮಲ್ಲಿ ನಮ್ಮ ಬಿಡಿ ಏನು ನಮ್ಮ ಬ್ರ್ಯಾಂಡೆಡ್ ಅವರೆಲ್ಲ ಸ್ಮೆಲ್ ಬರ್ದಂಗೆ ಮಾಡಿ ಹಾಕ್ಬಿಟ್ಟಿದ್ದಾರೆ. ಅದರ ಸ್ಮೆಲ್ಲೇ ಇರಲ್ಲ. ನಾವು ಬಂದು ನಾವು ಬ್ರ್ಯಾಂಡೆಡ್ ಎಣ್ಣೆಗಳು ತಿಂತ ಸ್ಮೆಲ್ ಇರಲ್ಲ. ಅದರಲ್ಲಿ ಸಾಮಾನ್ಯ ಕಾಮನ್ ಏನೋ ಒಂದು ಎಣ್ಣೆ ಹಾಕಿದ್ದಾರೆ ಅಂತೇಳಿ ಆ ಜಿಡ್ಡು ನೋಡಿ ಮಾತ್ರ ಹೇಳ್ಬೋದು ಒಂದು ಎಣ್ಣೆ ಇದೆ ಅಂತ. ಬಟ್ ನಮ್ಮ ಗಾಣದ ಎಣ್ಣೆಯನ್ನು ಬಳಸ್ಬೇಕಾದ್ರೆ ಸ್ಮೆಲ್ ಬರುತ್ತೆ. ಯಾಕೆಂದರೆ ಅದು ಕಡಲೆಕಾಯಿ ಎಣ್ಣೆ ಕಡಲೆಕಾಯಿ ಸ್ಮೆಲ್ಲೇ ಬರುತ್ತೆ. ಇದು ಕೆಲವ್ರಿಗೆ ಇರಿಟೇಟ್ ಆಗ್ತದೆ. ಸೊ ಇದು ಯಾಕೆ ಅದು ಅದು ಸ್ಮೆಲ್ ಬರ್ದಾಗ ಏನಾದ್ರು ಮಾಡ್ಬೋದಾ ಅಥವಾ ಹೇಗೆ ಸರ್?
ಇಲ್ಲ, ಸ್ಮೆಲ್ ಬರಬೇಕು. ಈಗ ಕಡಲೆಕಾಯಿ ಎಣ್ಣೆ ಕಡಲೆಕಾಯಿ ಆರಾಮ ಬರಬೇಕು. ನಿಮ್ಗೆ ಇನ್ಯಾವ್ದಾದ್ರು ಬೇರೆ ಬೀಜ ಅದು ಕೊಬ್ಬರಿ ಆದರೆ ಕೊಬ್ಬರಿದು ಆರಾಮ ಬರಬೇಕು. ಅದ್ರದ್ದು ಅದು ನೇಚರ್, ಅದು ಅದ್ರ ಪ್ರಕೃತಿ ಬಿಟ್ಟು ಹೋಗ್ಬಾರ್ದು.
ಹೌದು
ಅದು ನೀವು ಅದನ್ನೇ ಆ ಥರನೇ ಅಕ್ಸೆಪ್ಟ್ ಮಾಡಬೇಕು. ನಾವೀಗ ಜೋಳದ ರೊಟ್ಟಿ ತಿಂದ್ಬಿಟ್ಟು ಜೋಳದ ರೊಟ್ಟಿ ಥರ ಅದು ಬರಬಾರ್ದು ಅಂತ ಅನ್ಕೋಬಾರ್ದು. ಜೋಳದ್ದು ನಿಮ್ಗೆ ಆರಾಮ ಬಂದರೆ ನಾವು ಜೋಳ ತಿಂತಿದೀವಿ ಅಂತ ಕಣ್ಣು ಮುಚ್ಕೊಂಡು ತಿಂದ್ರೆ ಗೊತ್ತಾಗ.
ಹೌದು
ಅದೇ ಇದನ್ನು ಅಷ್ಟೇ, ನೀವು ಕಡಲೆಕಾಯಿ ಎಣ್ಣೆಲಿ ಏನಾದ್ರು ಬೇಯಿಸಿದೀನಿ ಅಂದರೆ ಆ ಕಡಲೆಕಾಯಿ ಎಣ್ಣೆ ಘಮ ಬರಬೇಕು. ಯಾಕೆ ಅಂದರೆ ನಮ್ಮ ಹಿಂದಿನ ಪೂರ್ವಜರು ಒಂದು 25 ವರ್ಷ ಹಿಂದಕ್ಕೆ ಹೋಗಿ ಅವತ್ತೆಲ್ಲ ತಿಂತಿದ್ದಿದ್ದೇ ನಿಮಗೆ ಅಡುಗೆಗೆ ಅಂದರೆ ಕಡಲೆಕಾಯಿ ಎಣ್ಣೆ ಅಷ್ಟೇ, ತಲೆಗೆ ಅಂದರೆ ಕೊಬ್ಬರಿ ಎಣ್ಣೆ, ಇಷ್ಟೇ ಇದ್ದಿದ್ದು ಎಣ್ಣೆಗಳಲ್ಲಿ.
ಹೌದು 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 ಹೌದು.
ಹಳ್ಳೆಣ್ಣೆ ಇತ್ತು. ಅಷ್ಟು ಬಿಟ್ಟರೆ ಇನ್ನು ಬೇರೆ ಎಣ್ಣೆ ಬಂದಿರಲಿಲ್ಲ. ಬೇರೆ ವಾಸನೆ ಇಲ್ಲದ ಎಣ್ಣೆ ಅವತ್ತೂ ಇರಲಿಲ್ಲ, ಇವತ್ತು ಆ ವಾಸನೆ ತೆಗಿಬಾರ್ದು.
ಇರಲಿಲ್ಲ.
ನನ್ನ ಪ್ರಕಾರ ವಾಸನೆ ತೆಗಿಬಾರ್ದು. ತೆಗಿಯೋ ಕೆಮಿಕಲ್ ಎಲ್ಲ ಯೂಸ್ ಮಾಡಿ ತೆಗೆಯುತ್ತಾರೆ, ಆದರೆ ತೆಗಿಬಾರ್ದು. ಅದರದ್ದೇ ಆದದ್ದು ಶಕ್ತಿ ಬೇಕಲ್ಲ.
ಖಂಡಿತ ಸರ್, ಹೌದು.
ಅದಕ್ಕೋಸ್ಕರ.
ಅಲ್ಲ, ಒರಿಜಿನಲ್ ಎಣ್ಣೆ ಅಂತಂದ್ರೆ ಅದು ಇರಬೇಕು. ಅದ್ರ ನೀವು ಹೇಳಿದಾಗೆ ಅದರ ಅರೋಮ ಅಥವಾ ಅದ್ರ ತನ ಇರಬೇಕು.
ಹೌದು
ಅದ್ರ ತನ ಅನ್ನೋದು ಕಳ್ಕೊಂಡ್ರೆ ಅದು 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 ಉಳಿಯಲ್ಲ, ಆಗಲ್ಲ.
ಹೌದು, ಅದು ಎಣ್ಣೆನೇ ಆಗಲ್ವಲ್ಲ.
ಈ ಕಡಲೆಕಾಯಿ ಇದೇ ಇಲ್ಲ ಅಂದ್ರೆ ನಾನು ನೀವು ಹೇಳ್ದಾಗೆ ಕಡಲೆಕಾಯಿ ಎಣ್ಣೆ ಹೇಗೆ ಆಗ್ತದೆ ಅದು?
ಹೌದು, ಅದು ಹೇಗಾಗುತ್ತೆ ನಿಮಗೆ ಒಪ್ಸೋದಾದ್ರೂ ಹೇಗೆ?
ಬೇಕಲ್ವಾ? ಹೌದು
ಇದು ಕಡಲೆ ಬೀಜದ್ದೇ ಅಂತ ಗೊತ್ತಾಗ್ಬೇಕಾದ್ರೆ ಅದ್ರದ್ದು ಆರಾಮ ಬರಬೇಕು.
ಹೌದು ಹೌದು ಸರ್, ಖಂಡಿತ. ಸರ್, ನಂತರ ಇನ್ನೊಂದೇನಂತಂದರೆ ಕೊಬ್ಬರಿ ಎಣ್ಣೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಕರಾವಳಿ ಭಾಗಕ್ಕೆ ಹೋದರೆ ಪ್ರತಿ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ಬಳಸ್ತಾರೆ, ಕೊಬ್ಬರಿ ಎಣ್ಣೆಯನ್ನೇ ಬಳಸ್ತಾರೆ. ಮಲೆನಾಡು ಮಡಿಕೇರಿ ದಾಟಿದರೆ ಸಾಕು, ಮಡಿಕೇರಿನ ಸಕಲೇಶಪುರ ದಾಟಿದರೆ ಕೊಬ್ಬರಿ ಎಣ್ಣೆ. ಬಟ್ ನಮ್ಮ ಈ ಭಾಗಗಳಿಗೆ ಬಂದರೆ ನಾವಿಲ್ಲಿ ನೋಡಿ, ಅದು ARASIKERE, ತಿಪಟೂರು, ಚನ್ನರಾಯಪಟ್ಟಣ, ಇಲ್ಲಿ ಕೊಬ್ಬರಿಯ ನಾಡು ಅಂತ ಕರಿಬೋದು ಇದನ್ನು. ಇಷ್ಟು ಬೆಳಿತೇವೆ, ಆದರೆ ನಾವು ಕೊಬ್ಬರಿಯನ್ನು ಎಣ್ಣೆಯನ್ನು ಸೇವಿಸಲ್ಲ. ಸೊ ನಿಮ್ಮಲ್ಲಿ ಹೇಗಿದೆ? ನಿಮ್ಮ ಮಿಲ್ಲಲ್ಲಿ ಏನಾದ್ರು ಕೊಬ್ಬರಿ ಎಣ್ಣೆ ತಗೊಂಡು ಹೋಗ್ತಾರೆ ಕೊಬ್ಬರಿ ಎಣ್ಣೆ ಊಟಕ್ಕೆ ಉಪಯೋಗಿಸ್ಲಿಕ್ಕೆ? ಹೇಗೆ ಸರ್ ಕೊಬ್ಬರಿ ಎಣ್ಣೆ ಉಪಯೋಗಿಸಿದ್ರೆ ಏನು ಕಡಲೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಗೆ ಇರ್ತಕ್ಕಂಥ ವ್ಯತ್ಯಾಸ ಅಥವಾ ಬೆನಿಫಿಟ್ಸ್ ಯಾವುದ್ರಲ್ಲಿ?
ನಮ್ಮಲ್ಲೇನಾಗಿದೆ, ಕೊಬ್ಬರಿ ಎಣ್ಣೆ ಹಿಂದೆ ಎಷ್ಟೋ ಜನ ಡಾಕ್ಟ್ರುಗಳು ಸತ ನೀವು ಕಾಯಿನ ಕಡಿಮೆ ತಿನ್ನಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಈ ಥರದ್ದು ಸುದ್ದಿ ಹಬ್ಬಿದೆ, ಹಿಂದೆನೇ ಹಬ್ಬಿದೆ.
ಹಾಂ ಹಾಂ, ಹೌದು
ಇದು ನಿಜನೋ ಸುಳ್ಳೋ ಡಾಕ್ಟ್ರೇ ಹೇಳ್ಬೇಕು. ಯಾಕೆಂದ್ರೆ ಕೊಬ್ಬರಿ ಎಣ್ಣೆ ತಿಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದ್ರೆ ಮಂಗಳೂರು ಜನ ಎಲ್ಲ ಸತ್ತೋಗ್ಬೇಕಿತ್ತು, ಕೇರಳದವರೆಲ್ಲ ಕೊಬ್ಬರಿ ತಿಂದು ಅವರೆಲ್ಲ ಸತ್ತೋಗ್ಬೇಕಿತ್ತು.
ಹೌದು,
ಅವರು ನಮಗಿಂತ ಹೆಲ್ತಿಯಾಗಿದ್ದಾರೆ ಅಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಅಂಥ ಕೆಟ್ಟ ಗುಣ ಇಲ್ಲ. ಕೆಲವರು ಹೇಳೋ ಪ್ರಕಾರ ಕೊಬ್ಬರಿ ಎಣ್ಣೆಯಲ್ಲಿರೋಂಥ ತಾಯಿ ಎದೆ ಹಾಲಲ್ಲಿರೋಷ್ಟು ಪರಿಶುದ್ಧವಾದ ಕೊಬ್ಬರಿನಲ್ಲಿದೆ, ಅದನ್ನೋಸ್ಕರ ನೀವು ಕೊಬ್ಬರಿ ಬಳಸಿ ಅಂತಾರೆ.
ಎಸ್, ಖಂಡಿತ ಸರ್.
ನಾನು ಒಂದು ಹೇಳೋದು, ಯಾವ್ಯಾವ ಭಾಗದಲ್ಲಿ ಈಗ ಇದು ನಮ್ಮ ಅರಸೀಕೆರೆ ತಾಲೂಕು, ತಿಪಟೂರು, ಹಾಸನ ಜಿಲ್ಲೆಯಲ್ಲಿ, ಚನ್ನರಾಯಪಟ್ಟಣ ಎಲ್ಲ ಕೊಬ್ಬರಿ ಬೆಳೆಯೋ ಜಾಗ. ಮೊದಲು ನೀವು ಕೊಬ್ಬರಿನ ನೀವು ತಿನ್ನಿ, ನೀವು ತಿನ್ನಿ, ನೀವೇನೇ ಬೆಳೀತೀರಾ ಫಸ್ಟು ನೀವು ತಿನ್ನಿ.
ಹಾಂ, ಎಸ್,
ನೀವು ತಿಂದಾದ್ಮೇಲೆ ಉಳಿದಿದ್ದನ್ನು ಮಾರಿ. ಆವಾಗೇನಾಗುತ್ತೆ, ಒಂದು ನೀವು ಬೆಳೆದಿದ್ದ ನೀವು ತಿಂದಿದ್ದನ್ನು ಸಂತೋಷ ಸಿಗುತ್ತೆ, ಒಂದು ನಿಮಗೆ ಒಳ್ಳೆ ಬೆಲೆನೂ ಸಿಗುತ್ತೆ.
ಹ್ಞೂ ಹ್ಞೂ,
ಯಾಕಂದರೆ ನಾನು ಬೆಳಿತೀನಿ, ನಾನು ಬೆಳೆದಿದ್ದು ನಾನು ತಿನ್ನಬಾರ್ದು, ಯಾರೋ ತಿನ್ನಲಿ ಅವ್ನು ದುಡ್ಡು ಕೊಡಲಿ ಅನ್ನೋ ಕಾನ್ಸೆಪ್ಟನ್ನ ನಾವು ತೆಗೆದಾಕ್ಬೇಕು. ಫಸ್ಟು ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನು ಬೆಳೀರಿ, ಅಷ್ಟನ್ನು ನೀವು ತಿನ್ನಿ, ಉಳಿದಿದ್ದನ್ನ ಬೇರೆಯವ್ರಿಗೆ ತಿನ್ನಕ್ಕೆ ಹೇಳಿ ತಿನ್ನಿಸಿ. ಆವಾಗ ಅದಕ್ಕೆ ಬೆಲೆನೂ ಇದ್ರ ಥರ ಆದರೆ ಬೆಲೆನೂ ಸಿಗುತ್ತೆ. ಅದ್ರ ಜೊತೆಗೆ ಕೊಬ್ಬರಿ ಎಣ್ಣೆ ತಿನ್ನೋದ್ರಿಂದ ಆರೋಗ್ಯ ತುಂಬ ಒಳ್ಳೆಯದಿದೆ. ಇವತ್ತು ನೀವು ಯಾವುದೇ ಆಯುರ್ವೇದಿಕ ಹೋಗಿ ಕೊಬ್ಬರಿ ಎಣ್ಣೆ ಟ್ರೀಟ್ಮೆಂಟ್ ಕೊಡ್ತಾರೆ, ತುಪ್ಪದಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಹೌದು ಹೌದು
ಹಂಗಾಗಿರೋದ್ರಿಂದ ಅದರಲ್ಲಿ ಔಷಧಿ ಗುಣ ಜಾಸ್ತಿ ಇದೆ ಅಂತ ನೀವು ನಂಬಬೇಕಾಗತ್ತೆ. ನೀವು ಔಷಧಿ ಗುಣ ಇಲ್ದಿದ್ರೂ ನಮ್ಮ ಬಾಡಿಗೆ ಕೆಟ್ಟದ್ದನ್ನು ಮಾಡಲ್ಲ. ಅದೇ ನೀವು ಬೇರೆ ಎಣ್ಣೆನಲ್ಲಿ ಔಷಧಿ ಗುಣ ಏನು ಇಲ್ಲ ಅದರಲ್ಲಿ, ಆದರೆ ನಮ್ಮ ಬಾಡಿ ಕೆಟ್ಟದ್ದು ಮಾಡೋದಕ್ಕೆ ಅದರಲ್ಲಿ ಎಲ್ಲ ಸಾಧ್ಯತೆಯೂ ಇದೆ.
ಹೌದು ಸರ್, ಎಸ್, ಖಂಡಿತ. ಯಾಕೆಂದರೆ ನನಗೂ ತಿಳಿದ ಹಾಗೆ ಕೊಬ್ಬರಿಯಲ್ಲಿ ಕೊಲೆಸ್ಟ್ರಾಲ್ ಇರುತ್ತೆ ಅಂತಂದರೆ ಅದು ನಿಜವಾಗ್ಲೂ ಅದು ಮೂರ್ಖತನದ ಮಾತು ಅಂತ ಅನಿಸುತ್ತೆ. ಕಾರಣ ಏನಂದರೆ ಕೊಬ್ಬರಿ ಜೀರೋ ಕೊಲೆಸ್ಟ್ರಾಲ್ ಅಂತ ಕರೀತಾರೆ ಕೊಬ್ಬರಿಯನ್ನು. ನೀವು ಹೇಳ್ದಾಗೆ ಅವ್ರು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಪ್ರತಿ ಮನೆಯಲ್ಲಿ 3 ಟೈಮು ಕೊಬ್ಬರಿಯನ್ನು ಉಪಯೋಗಿಸ್ತಾರೆ, ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸ್ತಾರೆ ಅವರೆಲ್ಲ ಹೇಳಿದ ಊರುಗಳಲ್ಲಿ. ಬಟ್ ಏನು ಮಾಡುವಂತಿಲ್ಲ ಸರ್. ಸರ್, ನಂತರ ಈಗ ಏನಾಗ್ತದೆ ಅಂತಂದರೆ ನಾವು ಆರೋಗ್ಯ ದೃಷ್ಟಿಯಿಂದ ಬಳಸಬೇಕಾದ್ರೆ ನೀವು ಹೇಳಿದ ಕೊಲೆಸ್ಟ್ರಾಲ್ ವಿಚಾರಕ್ಕೆ ಬಂದರೆ ನಾವು ಕಡಲೆ ಎಣ್ಣೆ, ಕಡಲೆಕಾಯಿ ಎಣ್ಣೆ ನಾವು ಈಗ ಬೇರೆ ಬೇರೆ ಪ್ಯಾಕೆಟ್ ಎಣ್ಣೆಗಳಂತಂದು ಬಳಸ್ತಾ ಇದ್ದೇವೆ. ಅದರಲ್ಲಿ ನಮಗೆ ತಿಳಿದ ಹಾಗೆ 80% ಬೇರೆ ಸಮಥಿಂಗ್ ಇದ್ದರೆ ಇನ್ನು 20% ಕಡಲೆ ಬೀಜದ ಇದು ಇರ್ಬೋದು ಅದರೊಳಗಡೆ. ಅದೇ ಕೊಲೆಸ್ಟ್ರಾಲ್ ಅಂತೀವಿ ನಾವು ನೋಡಿ, ಅದೇ ಕೊಲೆಸ್ಟ್ರಾಲ್. ಆದರೆ ನೀವೇನು ಮಾಡ್ತೀರಾ ಅಂದರೆ, ನನಗೆ ತಿಳಿದಾಗೆ ಕಡಲೆಕಾಯಿ ಹಾಕಿದರೆ ಅದನ್ನು ಜಸ್ಟ್ ಒಂದು ಕ್ರಷ್ ಮಾಡ್ತೀರಾ, ಅದ್ರಲ್ಲಿ ಕಬ್ಬಿನ ಹಾಲು ಹಾಕಿ ಡೈರೆಕ್ಟ್ ಅದ್ರಲ್ಲಿ ಬರೋದನ್ನು ಹಿಡಿದ್ಬಿಟ್ಟಿಗೆ ಕೊಡ್ತೀರಾ.
ಹೌದು.
ಅದರೊಳಗೆ ಮತ್ತೇನು ಮಿಕ್ಸ್ ಆಗಲ್ಲ, ಏನಾಗಲ್ಲ, ಹಾಗೆ ಕೊಡ್ತೀರಾ. ಹಾಗಾದ್ರೆ ಇದರಲ್ಲಿ ಇನ್ನೆಷ್ಟು ಕೊಲೆಸ್ಟ್ರಾಲ್ ಇರ್ಬೋದು? ಇದು ತಿಂದ್ರೆ ನಮ್ಮ ಕತೆ ಏನಾಗಾದ್ರೆ?
ಕೊಲೆಸ್ಟ್ರಾಲ್ ಅನ್ನೋದು ನೀವು ತಿನ್ನೋ ಪ್ರಮಾಣದಲ್ಲಿರುತ್ತೆ. ನಾವು ಎಣ್ಣೆ ಚೆನ್ನಾಗಿದೆ ಒಳ್ಳೇದು ಅಂತ ಹೇಳ್ಬಿಟ್ಟು ಬರೀ ಎಣ್ಣೆನೇ ತಿಂದರೆ ಅದು ಬಾಡಿಗೆ ಪೂರಕ. ಈಗ ನಿಮ್ಗೆ ಹಾಲೆ ಎಷ್ಟು ಕುಡಿಬೇಕು ಅಷ್ಟು ಕುಡಿದ್ರೆ ಅದ್ರ ಮಾತ್ರ ಅದ್ರ ಶಕ್ತಿ ನಿಮಗೆ ಬರುತ್ತೆ.
ಎಸ್ ಎಸ್ ಎಸ್
ಅದೇ ರೀತಿನೇ ಎಣ್ಣೆ ಹಿತಮಿತವಾಗಿ ಬಳಸಿ. ನಾವು ಒಳ್ಳೆ ಎಣ್ಣೆ ತಿಂತಿದ್ದೀವಿ ಅಂತೇಳಿ ಸಿಕ್ಕಾಪಟ್ಟೆ ತಿಂದರೆ ಅದು ನಿಮಗೆ ಮಾರಕವಾಗುತ್ತೆ.
<laughs> ಹೌದು.
ಯಾವುದೇ ವಸ್ತುನ ಹಿತಮಿತವಾಗಿ ಇರಬೇಕು. ಆರೋಗ್ಯ ದೃಷ್ಟಿಯಿಂದಲೂ ಫೈನಾನ್ಷಿಯಲ್ ದೃಷ್ಟಿಯಿಂದಲೂ ಎಲ್ಲದರಿಂದಲೂ ನಿಮ್ಗೆ ಹಿತಮಿತವಾಗಿಯೇ ಇರಬೇಕು ಯಾವುದೇ ಒಂದು ವಸ್ತು. ಆಮೇಲೆ ಯಾವಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಎಣ್ಣೆನಲ್ಲಿ ಅಂದರೆ ಕರೆದಿದ್ದು ಕರೆದಿದ್ದನ್ನೇ ರಿಪೀಟ್ ರಿಪೀಟ್ ಆಗಿ ಉಪಯೋಗಿಸ್ತೀವಿ. ಈಗ ಹೋಟೆಲಲ್ಲಿ ಕೆಲವು ಸಾಮಾನ್ಯ ಹೋಟೆಲ್ಗಳಲ್ಲಿ ಏನು ಮಾಡಿರ್ತಾರೆ, ಕರೆದಿರ್ತಾರೆ, ಅದೇ ಎಣ್ಣೆಗೆ ಮತ್ತೆ ಕರಿಬೇಕು ಅಂದ್ರೆ ನಾಳೆನೂ ಮತ್ತೆ ಅದಕ್ಕೆ ಎಣ್ಣೆ ಸೇರಿಸ್ತಾರೆ, ಅದನ್ನು ತೆಗಿಯಲ್ಲ, ಅದು ಅನ್ಸ್ಯಾಚುರೇಟೆಡ್ ಆಗಿಬಿಡುತ್ತೆ. ಆವಾಗ ಅಲ್ಲಿ ಕೊಲೆಸ್ಟ್ರಾಲ್ ಆಗುತ್ತೆ. ಅದು ಆತ ಎಣ್ಣೆ ತಿಂದಾಗ ಮಾತ್ರ ನಿಮಗೆ ಕೊಲೆಸ್ಟ್ರಾಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಗಾಣದ ಎಣ್ಣೆಗಳು ಯಾವುದೇ ಇರಲಿ, ಒಂದು ಸಲ ಎರಡು ಸಲ ಕರೆದ್ರೂ ಅದು ಬಣ್ಣ ಮತ್ತು ರುಚಿ ಏನೂ ಆಗಲ್ಲ, ಆ ಕಲರ್ ಹಂಗೆ ಇರುತ್ತೆ.
ಹೌದು ಹೌದು.
ನೀವು ಅದೇ ಮಾರ್ಕೆಟಲ್ಲಿ ತಂದಿರೋದು ಒಂದು ಸಲ ಕರೆದು ಎರಡನೇ ಸಲ ಬಿಸಿ ಮಾಡೋ ಅಷ್ಟೊತ್ತಿಗೆ ಅದು ಕಪ್ಪಗಾಗಿರುತ್ತೆ. ಈ ಗಾಣದ ಎಣ್ಣೆಗಳು ಹಂಗಲ್ಲ, ಒಂದು ಸಲ ತಗೊಂಡೋಗ್ತೀರ, ಕಾಯಿಸಿ ಮತ್ತೆ ಅದನ್ನು ನೀವು ಡೈಲಿ ದಿನನಿತ್ಯಕ್ಕೆ ಬಳಸಿ, ದಿನನಿತ್ಯ ಬಳಸಿ ತಿಂಡಿ ಮುಗಿಸಿ ಮತ್ತೆ ಇನ್ನೊಂದು ದಿವಸ ಕರಿಬೇಕು ಅಂದ್ರೆ ಹೊಸ ಎಣ್ಣೆ ಹಾಕೊಳ್ಳಿ. ಆವಾಗ ನಿಮ್ಗೆ ಆರೋಗ್ಯ ದೃಷ್ಟಿಯಿಂದಲೂ ಸರಿಯಾಗುತ್ತೆ. ಇದರಲ್ಲಿ ಕೊಲೆಸ್ಟ್ರಾಲ್ ಕೆಟ್ಟದ್ದಾಗೋ ಅಂಥದ್ದು ಕೊಲೆಸ್ಟ್ರಾಲ್ ಇಲ್ಲ, ನಿಮ್ಗೆ ಒಳ್ಳೆ ಕೊಲೆಸ್ಟ್ರಾಲೇ ಆಗುತ್ತೆ.
ಎಸ್, ಕ್ಯಾಮರಾ.
ನಿಮಗೆ ಬಾದಾಮಿನ ನೀವು ಗುಡ್ ಕೊಲೆಸ್ಟ್ರಾಲ್ ಆಗುತ್ತೆ ಅಂತ ಹೇಳಬೇಕು ಅಂದರೆ ಬಾದಾಮಿ ಇದು ಬಡವರ ಬಾದಾಮಿ, ಕಡಲೆ ಬೀಜ.
ಹಾಂ ಹೌದು
ಹಂಗಾಗಿ ಕೊಬ್ಬರಿನೂ ಅಷ್ಟೇ. ನಿಮ್ಮ ಕೊಬ್ಬರಿನಲ್ಲಿ ನಿಮಗೆ ಉತ್ತರ ಕರ್ನಾಟಕದಲ್ಲಿ ನಾವು ಬಾಡಿನಲ್ಲಿ ಆಯಿಲ್ ಮೇಂಟೈನ್ ಮಾಡಬೇಕು ಅಂತ ಕೊಬ್ಬರಿ ತಿಂತಾರೆ. ಕೊಬ್ಬರಿ ಜೊತೆಗೆ ಡ್ರೈ ಫ್ರೂಟು, ಇದು ಕೊಬ್ಬರಿ ಡ್ರೈ ಫ್ರೂಟ್ ಥರ ತಿಂತಾರೆ.
ಹೌದು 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 ಹೌದು.
ಹಂಗಾಗಿ ಬಾಡಿನಲ್ಲಿ ಈ ಬಿಸಿನ ತಡ್ಕೊಳೋ ಶಕ್ತಿ ಬರಲಿ ಅನ್ನೋದಕ್ಕೋಸ್ಕರನಾದ್ರು ಕೊಬ್ಬರಿ ತಿಂತಾರೆ. ಹಂಗಾಗಿ ಕೊಬ್ಬರಿ ಎಣ್ಣೆಯಲ್ಲಿ ಆ ಥರದ ಕೆಟ್ಟ ಅಂಶ ಯಾವುದೂ ಇಲ್ಲ.
ಸರ್, ಒಂದು ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ಮಾಡ್ತೀರಾ ಅಥವಾ ಒಂದು ತಿಂಗಳಿಗೆ ಸರಾಸರಿ ಅವರೇಜ್ ನಾವು ಮಾತನಾಡೋದಾದ್ರೆ ಎಷ್ಟು ಪ್ರೊಡಕ್ಷನ್ ಆಗುತ್ತೆ, ಎಷ್ಟು ಸೇಲ್ಸ್ ಆಗುತ್ತೆ? ಯಾಕೆಂದರೆ ಎರಡು ಈಕ್ವಲ್ ಇರಬೇಕು ಬಿಸ್ನೆಸ್ಸಲ್ಲಿ. ಪ್ರೊಡಕ್ಷನ್ನು ಕರೆಕ್ಟಾಗಿರಬೇಕು, ಸೇಲ್ಸು ಕರೆಕ್ಟಾಗಿರಬೇಕು. ನೀವು ಜಾಸ್ತಿ ಪ್ರೊಡಕ್ಷನ್ ಮಾಡ್ತೀರಿ, ಸೇಲ್ಸ್ ಕಡಿಮೆ ಇದೆ ಅಂದರೂ ಅದು ಬಿಸ್ನೆಸ್ ರನ್ ಆಗಲ್ಲ.
ಹೌದು.
ಅಥವಾ ಓವರ್ ಸೇಲ್ಸ್ ಇದ್ರೆ ಅಂಕಲ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದೆ ಅಂದರೂ ಕೂಡ ಅದು ಪ್ರಾಬ್ಲಮ್ ಆಗ್ತದೆ. ಸೊ ನಾವು ಮಾತಾಡೋದಿದೆ ಸರ್.
ಈಗ ಏನಾಗಿದೆ?